ಓಂ ಶಾಂತಿ. ನಿಮಗೆ ಹಾಗೂ ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಒಳ್ಳೆಯವರು ಎಲ್ಲರಿಗೂ ಒಳ್ಳೆಯದಾಗಲಿ. ಇವರೇ ಟಿ ನರಸೀಪುರದಲ್ಲಿ ಅಲ್ಲಿ ಶಿಷ್ಯರಿಗೆ ದೀಕ್ಷೆ ಕೊಡ್ತೀನಿ ಅಂತ ಆಲ್ರೆಡಿ ನಾನು ಹಿಂದ್ಗಡೆ ಒಂದು ವಿಡಿಯೋ ಮಾಡಿದ್ದೀನಿ ಇದಕ್ಕಿಂದೆ. ಅದರಲ್ಲಿ ಯಾರು ಮಠಾಧಿಪತಿಗಳಿದ್ದಾರೆ, ಅವ್ರು ಯಾವ ರೀತಿ ಇರ್ತಾರೆ ಮಠಗಳಲ್ಲಿ, ಅದೊಂದು. ಇನ್ನೊಂದು ಋಷಿಮುನಿಗಳೇನು ಮಾಡ್ತಾರೆ, ಈ ಕಾಡಲ್ಲಿ ಹೋಗಿ ತಪಸ್ಸು ಮಾಡ್ತಾರಲ್ಲ, ಗೃಹಸ್ಥಾಶ್ರಮ, ಹೆಂಡತಿ ಮಕ್ಕಳೆಲ್ಲ ಇದ್ಕೊಂಡು ಅವ್ರು ಸಾಧನೆ ಮಾಡ್ತಾರೆ, ಅದೊಂದು ವಿಚಾರ. ಇನ್ನೊಂದು ಬ್ರಹ್ಮಚರ್ಯ, ಅಂದರೆ ಮಠಾಧಿಪತಿಗಳೆಲ್ಲ ಬ್ರಹ್ಮಚರ್ಯ ಪಾಲನೆ ಮಾಡಬೇಕಂತ. ಆಮೇಲೆ ವಾನಪ್ರಸ್ಥ ಅಥವಾ ಇದು ದೇಶ ಸಂಚಾರಿ, ಅಂದರೆ ಒಂದೂರಲ್ಲಿ ಒಂದು ದಿನಕ್ಕಿಂತ ಹೆಚ್ಚಾಗಿ ಯಾರೂ ಇರಲ್ಲ, ಅವ್ರದ್ದೊಂದು. ಅಂದರೆ ಯೋಗಿಗಳು, ಸನ್ಯಾಸಿಗಳು, ಸಾಧುಗಳು ಯಾವ ರೀತಿ ಇರ್ತಾರೆ, ಅವರು ಯಾವ ರೀತಿ ದೀಕ್ಷೆ ಕೊಡ್ತಾರೆ ಅನ್ನೋದ್ರ ಬಗ್ಗೆ ನಾನು ಹಿಂದೆ ಒಂದು ಟಾಪಿಕ್ ಮಾಡಿದ್ದೀನಿ. ಅದನ್ನು ಯಾರು ನೋಡಿಲ್ಲ ಅವರು ದಯವಿಟ್ಟು ನೋಡಿ. ಆಮೇಲೆ ಈಗಿನ ಟಾಪಿಕ್ ಏನಪ್ಪ ಅಂದರೆ, ಈ ದೀಕ್ಷೆನ ನಾವು ಯಾರು ಕೊಡ್ಬೋದು? ಕೇವಲ ಮನುಷ್ಯರಿಗಷ್ಟೇ ಅಲ್ಲ ದೀಕ್ಷೆ ಅಂದರೆ. ನೋಡ್ರಿ, ಮನುಷ್ಯರು ದೀಕ್ಷೆ ತಗೊಳ್ಳೋದು ನಿಮ್ಗೆ ಗೊತ್ತು, ಆದರೆ ದೇವತೆಗಳು ದೀಕ್ಷೆ ತಗೊಳ್ತಾರೆ. ಅದಕ್ಕೆ ಶ್ರೀಕೃಷ್ಣ ಭಗವಾನೇ ಎಕ್ಸಾಂಪಲ್. ಶ್ರೀಕೃಷ್ಣ ಭಗವಾನ್ ಏನು ಮಾಡ್ತಾನೆ? ಸಾಂದೀಪನಿ ಋಷಿಗಳ ಹತ್ರ ದೀಕ್ಷೆ ತಗೊಂಡ ಅಲ್ವಾ? ಹಾಗೆ ಶ್ರೀರಾಮಚಂದ್ರ ಪ್ರಭು ಯಾರ ಹತ್ರ ದೀಕ್ಷೆ ತಗೊಂಡ? ವಸಿಷ್ಠ ಮಹರ್ಷಿಗಳು, ವಿಶ್ವಾಮಿತ್ರ ಮಹರ್ಷಿಗಳು, ಹಾಗೆ ಎಷ್ಟು ಜನ ಹತ್ರ ಆದರೂ ದೀಕ್ಷೆ ತಗೋಬೋದು. ಒಬ್ಬೊಬ್ಬರ ಹತ್ರ ಒಂದೊಂದು ವಿದ್ಯೆ ಕಲಿಬೋದು. ಈ ರಾಜಕುಮಾರರು ಒಬ್ಬೊಬ್ಬ ಗುರುಗಳ ಹತ್ರ ಒಂದೊಂದು ವಿದ್ಯೆ ಕಲಿತಾರೆ, ಅದಕ್ಕೆ ಉಪಗುರುಗಳು ಅಂತಾರೆ. ಅದೇ ದೊಡ್ಡವರು ಯಾರು ಗುರು? ಸದ್ಗುರು ಮಹಾದೇವ, ದೇವಾದೇವ ಯೋಗಿ, ಆದಿಯೋಗಿ, ಮಹಾದೇವ ಸದ್ಗುರು ಅಲ್ವಾ? ಎಲ್ಲರಿಗೂ ಅವನೇ. ಓಕೆ, ಇಲ್ಲಿ ಏನು ಟಾಪಿಕ್ ಈಗ ಅಂದರೆ, ಟಿ ನರಸೀಪುರದಲ್ಲಿ ನಾನು ಯಾರಿಗೆ ದೀಕ್ಷೆ ಕೊಟ್ಟೆ, ಅಲ್ವಾ? ಆಲ್ರೆಡಿ ನಾನು ಹಿಂದೆ ವೀಡಿಯೋ ಹಾಕಿರೋದೇನು, ಇದೇ ಮನೆಯಲ್ಲಿ ನಾನಿದ್ದೆ, ಇಲ್ಲಿ ನಾನೊಬ್ಬನೇ ಇದ್ದೀನಿ, ಇದು ಮಂಜುನಾಥ್ ಅವ್ರ ಮನೆ ಅಂತ ಹೇಳ್ಕೊಂಡೆ ಅಲ್ವಾ? ಇಲ್ಲಿ ದೀಕ್ಷೆ ಕೊಡೋಕೆ ಬಂದಿದ್ದೀನಿ ಅಂತ ಹಿಂದಿನ ಟಾಪಿಕ್ಗಳು ಹೇಳ್ಕೊಂಡಿದ್ದೀನಿ. ಅದನ್ನು ಯಾರು ನೋಡಿಲ್ಲ ಅವರು ನೋಡ್ಕೊಳ್ಳಿ. ಒಂದು ವೇಳೆ ನೋಡಿಲ್ಲ ಅಂದರೆ ಓಕೆ, ಇದನ್ನು ಕಂಟಿನ್ಯೂ ಮಾಡಿ. ದೀಕ್ಷೆ ಕೊಡೋದು ಯಾರ್ಯಾರಿಗೆ? ಮನುಷ್ಯರಿಗೆ ಕೊಡ್ಬೋದು, ದೇವತಾ ಅವತಾರ ಪುರುಷರಿಗೆ ಕೊಡ್ಬೋದು. ಹಾಗೆ ಇನ್ನೊಂದಿದೆ, ನಾವು ಗಿಡ ಮರ ಬಳ್ಳಿ ದನ ಕರು, ದನ ಕರು ಅಂದ್ರೇನು? ಬಸವ. ಹಾಗೆ ಕಾಮಧೇನು, ಗೋಗಳು ಇರ್ತಾವಲ್ಲ ಗೋಗಳು, ಅದನ್ನೇನಂತ ಕರಿತೀವಿ? ಕಾಮಧೇನು. ಹಾಗೆ ಭೈರವೇಶ್ವರ, ಭೈರವೇಶ್ವರ ಅಂದರು ನಿಮ್ಮ ಮನೆಗಳಲ್ಲಿ ಇರ್ತಾನಲ್ಲ ವಿಶ್ವಾಸಕ್ಕೆ ಪಾತ್ರವಾದವನು ಅವನು. ಇವ್ರಿಗೆಲ್ಲ ನಾವು ದೀಕ್ಷೆ ಕೊಡ್ಬೋದು. ಈಗ ಗೊತ್ತಾಯ್ತಾ? ಆದರೆ ಕೆಲವೊಂದು ಜಿಲ್ಲೆಗಳಲ್ಲಿ ಗೋಗಳಿಗೆ ಯಾರು ದೀಕ್ಷೆ ಕೊಡ್ತಾರೆ? ನೀವು ನೋಡ್ಬೋದು ಈಗ ಮಂಡ್ಯ, ಮೈಸೂರು, ಕೊಳ್ಳೇಗಾಲ, ಚಾಮರಾಜಪೇಟೆ, ಚಾಮರಾಜನಗರ, ಆಮೇಲೆ ಟಿ ನರಸೀಪುರ, ಈ ಏರಿಯಾಗಳಲ್ಲಿ ಏನು ಮಾಡ್ತಾರೆ?
ಹೆಚ್ಚಾಗಿ ಈ ಕಡೆ ಈ ಹಿಂದೂ ಧರ್ಮದ ಗುರುಗಳು, ದೈವ, ಭಕ್ತಿ ಇದೆಲ್ಲ ಹೆಚ್ಚಾಗಿರುತ್ತೆ ಅಂತ ಆಲ್ರೆಡಿ ಹೇಳ್ಕೊಂಡು ಬಂದಿದ್ದೀನಿ. ಅದೇ ರೀತಿ ಇವರು ಇಲ್ಲಿ ಬಸವನ್ನ ದೇವರು ಅಂತ ಪೂಜೆ ಮಾಡ್ತಾರೆ, ಗೋವುಗಳನ್ನು ಕಾಮಧೇನು ಅಂತ ಪೂಜೆ ಮಾಡ್ತಾರೆ. ಓಕೆನಾ? ಇದು ನಿಮ್ಗೆ ಅಷ್ಟು ಗೊತ್ತು. ಕೆಲವು ಜಿಲ್ಲೆಗಳಲ್ಲಿ ಇದಿರಲ್ಲ. ಆದರೆ ನೀವು ಯೂಟ್ಯೂಬ್ನಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ರೀಲ್ಗಳಲ್ಲಿ ನೋಡಿರ್ತೀರ, ಬಸವನ ಒಳ್ಳೆ ಸಿಂಗಾರ ಮಾಡಿರ್ತಾರೆ, ಹೊಸ ಮನೆ ಗೃಹಪ್ರವೇಶಗಳಲ್ಲಿ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಇನ್ನೇನೋ ಒಂದು ಒಳ್ಳೆ ಸತ್ಯನಾರಾಯಣ ಸ್ವಾಮಿ ಪೂಜೆ, ಇನ್ನೊಂದೇನೋ ಜಾತ್ರೆ, ಅಲ್ಲೆಲ್ಲ ನೀವು ರೀಲ್ಗಳಲ್ಲಿ ನೋಡಿರ್ಬೋದು. ಬಸವನಿಗೆ ಒಳ್ಳೆ ಸಿಂಗಾರ ಮಾಡಿ ಮೇಲೆ ಮೇಲೆಲ್ಲ ಬಟ್ಟೆ ಹಾಕಿ ಡಿಸೈನ್ ಡಿಸೈನ್ ಸಿಂಗಾರ ಮಾಡಿ ಕರ್ಕೊಂಡು ಹೋಗ್ತಾರೆ ಅಲ್ವಾ? ಇಷ್ಟು ನೀವು ನೋಡಿರ್ತೀರ ರೀಲ್ಗಳಲ್ಲಿ. ಹಾಗಾದರೆ ಈ ಬಸವನನ್ನು ಹೇಗೆ, ಆ ಬಸವನ್ನ ಎಲ್ಲಿಂದ ಈಗ ಬಸವನ್ನ ನೀವು ನೋಡಿರ್ತೀರ ಅಲ್ವಾ? ಯಾವುದೋ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇದೆಲ್ಲ ನೋಡಿರ್ತೀರಪ್ಪ. ಆದರೆ ಬಸವನ್ನ ಎಲ್ಲಿಂದ ತರ್ತಾರೆ? ಬಸವ ಅಂದರೆ ನೀವೇನಂತೀರ? ದನ ಅಂತೀರ, ಎತ್ತು ಅಂತೀರಲ್ವ? ಗಂಡು ನಂದಿ, ನಂದಿ ಅಥವಾ ನಂದೀಶ್ವರ, ಓಕೆನಾ? ಆ ನಂದಿಯನ್ನು ತಂದು ಅದಕ್ಕೆ ಆ ಬಸವನನ್ನು ಹೇಗೆ ತಗೊಂಡು ಬರ್ತಾರೆ, ಮತ್ತು ಅದನ್ನು ಹೇಗೆ ದೀಕ್ಷೆ ಕೊಡ್ತಾರೆ, ಅದಕ್ಕೆ ದೀಕ್ಷೆ ಕೊಡ್ತಾರೆ. ಸುಮ್ಮನೆ ಒಂದು ಏನು ಬಸವ ಎಲ್ಲೋ ತಗೊಂಡು ಬಂದು ಒಂದು ಎತ್ತು ಅಂತೀರ ನೀವು, ದನ ಅಂತೀರ ಗೊತ್ತಿಲ್ಲ, ಗಂಡು ಗೋವನ್ನು ನೀವೇನಂತೀರ ನನಗೆ ಗೊತ್ತಿಲ್ಲ. ನಮ್ಮ ಕೋಲಾರ ಜಿಲ್ಲೆ ಭಾಷೆಯಲ್ಲಿ ಎತ್ತು ಅಂತಾರೆ ಅಥವಾ ದನ ಅಂತಾರೆ ಅಲ್ವಾ, ಬಸವ ಅಂತಾರೆ, ಓಕೆನಾ? ಆದರೆ ಅದಕ್ಕೆ ಯಾವ ರೀತಿ ದೀಕ್ಷೆ ಕೊಡ್ತಾರೆ, ಅದಕ್ಕೂ ದೀಕ್ಷೆ ಆಗುತ್ತೆ ಯಾವ ರೀತಿ ಅನ್ನೋದೇ ಈಗ ನೀವು ನೋಡ್ಬೋದು. ಯಾವ ರೀತಿ ಅಂತ ದೀಕ್ಷೆ ಕೊಡ್ತಾರೆ, ಮತ್ತು ಅದನ್ನು ಎಲ್ಲಿ ತೊಗೊಂಡು ಬರ್ತಾರೆ, ಮತ್ತು ತೊಗೊಂಡು ಬಂದು ಹೆಂಗೆ ಅದನ್ನು ಉಪಯೋಗಿಸ್ತಾರೆ, ಅದ್ರ ಕಷ್ಟ ಸುಖ ಏನು, ಇದೆಲ್ಲ ನೀವು ಆಲ್ರೆಡಿ ಗೊತ್ತು. ಏನು ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಇದೆಲ್ಲ ಗೊತ್ತಿದೆ ನಿಮಗೆ, ಹೌದಾ ಇಲ್ವಾ? ಆದರೆ ಪ್ರತ್ಯಕ್ಷವಾಗಿ ನಾನು ಕೆಲವೆಲ್ಲ ಸರ್ಚ್ ಮಾಡಿದೆ ಯೂಟ್ಯೂಬಲ್ಲಿ, ಯಾರಾದರೂ ಅದ್ರ ಬಗ್ಗೆ ಡೀಟೇಲ್ ಕೊಟ್ಟಿದ್ದಾರಾ, ಏನಾದರೂ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದಾರಾ, ಅದನ್ನು ನೋಡ್ಕೊಳ್ತಾರೆ ಅವರು ಬಸವನ್ನ. ಅದ್ರ ಬಗ್ಗೆ ನನಗೆ ಅಷ್ಟು ಡೀಟೇಲ್ ಸಿಗಲಿಲ್ಲ, ಹುಡುಕಿದೆ ಸಿಗಲಿಲ್ಲ. ಆದರೆ ನನ್ನ ಶಿಷ್ಯ ಇದೇ ಮನೆ ಮಾಲೀಕ ನನ್ನ ಶಿಷ್ಯ ಮಂಜುನಾಥ್. ಇವರು ಯಾರು? ಮಂಜುನಾಥ್ ಎನ್, ಓಕೆನಾ? ಮಂಜುನಾಥ್ ಎನ್ನು, ಹೊಸ ತಿರುಮಕುಡಲು, ಟಿ ನರಸೀಪುರ, ಮೈಸೂರು ಜಿಲ್ಲೆ. ಇವರು ಆಲ್ರೆಡಿ ಈಗಾಗಲೇ
ಗುರುಜಿ.
ಮೂರು ಬಸವನ, ಎರಡು ಬಸವನ,
ಸುಮಾರು ಬಸ್ಸುಗಳು ಮೂರು ಗುರುಜಿ, ಮೂರು ಮೇನು ಗುರುಜಿ.
ಮೂರು ಮೇಯ್ನ್ ಅಲ್ಲ, ಮೂರು ಬಸವ ಮೇಯ್ನು. ಸಾಕಷ್ಟು ಒಂದಷ್ಟು ಬಸವನ್ನ ನೋಡಿದ್ದಾರೆ. ಆದರೆ ಮೂರನ್ನು ತನ್ನ ಜೊತೇಲಿ ಇಟ್ಕೊಂಡು ಅವರು ಇದನ್ನು ಪೋಷಣೆ ಮಾಡಿದ್ದಾರೆ.
ನೋಡಿ, ತುಂಬ ನೋಡಿದ್ದೀನಿ ಗುರುಜಿ.
ನಾವು ಇವಾಗ ಮೂರದ್ರ ಬಗ್ಗೆ ಡೀಟೇಲ್ ತಕ್ಕೊಡೋಣ.
ಮೂರದ್ರ ಬಗ್ಗೆ ಅಂದರೆ ಈಗ ಮೂರು ಬಸವ ಇರ್ತಾರೆ ಅಂತ ಇಟ್ಕೊಳ್ಳಿ. ಮೂರು ಬಸವನ ಇವರು ಅದರಲ್ಲಿ ಒಂದೊಂದು ಬಸವನ ಹೆಂಗೆ ತಗೊಂಡು ಬಂದರು, ಅದಕ್ಕೆ ಹೆಂಗೆ ದೀಕ್ಷೆ ಕೊಡಿಸಿದ್ರು, ಹೆಂಗೆ ಭಕ್ತರು ಬರ್ತಾರೆ, ಭಕ್ತರಿಗೆ ಅವ್ರು ಏನು ಮಾಡ್ತಾರೆ, ಅವ್ರದ್ದು ಏನು ಪ್ರೋಸೆಸ್ ಇದೆ. ಈಗ ನಮಗೆ ಬಸವ ಬಗ್ಗೆ ಏನೂ ಗೊತ್ತಿಲ್ಲಪ್ಪ, ಏನೋ ತಗೊಂಡು ಬರ್ತಾರೆ, ಡಿಸೈನ್ ಮಾಡ್ತಾರೆ, ಮನೆಗಳ ಹತ್ರ ತಗೊಂಡು ಬರ್ತಾರೆ. ಕೆಲವರು ಅದೇನೋ ಮೇಳ ಗೊತ್ತಲ್ಲ, ಡೋಲೊಂದು ಹೊಡ್ಕೊಂಡು ಮನೆಗಳ ಹತ್ರ ಎಲ್ಲ ಸಿಟಿಗಳೆಲ್ಲ ಬರ್ತಾರೆ. ಸಿಟಿಗಳಲ್ಲಿ ನೋಡಿರ್ಬೋದು ನೀವು, ಗೋ ಪೂಜೆಗಂತ ತೊಗೊಂಡು ಬರ್ತಾರೆ. ಇನ್ನು ಹಳ್ಳಿಗಳಲ್ಲಿ ಆಟ ಆಡಿಸ್ತಾರೆ, ಅದನ್ನು ಇಟ್ಕೊಂಡ್ಬಿಟ್ಟು ಒಂದೆರಡು ಹಿಡ್ಕೊಬಿಟ್ಟು ಗೌರಮ್ಮ ಗಂಗಮ್ಮ ಈಶ್ವರ ಅಂದ್ಬಿಟ್ಟು ನಂದೀಶ್ವರ ಅಂದ್ಬಿಟ್ಟು ಅದಕ್ಕೆ ಮದುವೆ ಮಾಡಿಸ್ತಾರೆ. ಆ ಮನೆಗಳತ್ರ ತಗೊಂಡು ಹೋಗ್ತಾರೆ. ಅದು ಬೇರೆ ಪದ್ಧತಿ ಆಯಿತು, ಅದು ಬೇರೆ, ಅದಕ್ಕೆ ಇದಕ್ಕೂ ಸಂಬಂಧ ಇಲ್ಲ, ಎರಡು ಒಂದೇ ಕಂಪೇರ್ ಮಾಡಬೇಡಿ. ನೋಡಿ, ಹಳ್ಳಿಗಳಲ್ಲಿ ಭಿಕ್ಷೆ ಬೇಡವ್ರು ತರ್ತಾರೆ, ಭಿಕ್ಷೆ ಬೇಡಕ್ಕಂತೆ ಅವುಗಳು ಇಟ್ಕೊಂಡಿರ್ತಾರೆ. ಯಾವುದು ಗೋಗಳನ್ನು, ಅದು ಹೆಣ್ಣಿರ್ಬೋದು ಗಂಡಿರ್ಬೋದು, ಅದು ಬೇರೆ. ನೀವು ಹಂಗೆ ತಿಳ್ಕೊಬೇಡಿ, ಇವರು ಭಿಕ್ಷೆ ಬೇಡವರಲ್ಲ, ಇವರು ಭಿಕ್ಷೆ ಬೇಡವರಲ್ಲ. ಇವರೇನಿದ್ರು ಇವ್ರದೇ ಆದ ಬೇರೆ ಸಿಸ್ಟಮ್ ಇದೆ, ಭಾರಿ ಸಿಸ್ಟಮ್ ಇರುತ್ತೆ, ಗೊತ್ತಾಯ್ತಲ್ಲ. ಅವ್ರು ಹಂಗಲ್ಲ, ಅವರು ಹಸು ತಗೊಂಡು ಬರ್ತಾರೆ, ಗಂಡದು ಬಸವ ತಗೊಂಡು ಬರ್ತಾರೆ, ಮನೆ ಮನೆ ಹತ್ರ ಹೋಗ್ತಾರೆ, ಭಿಕ್ಷೆ ತಿಂತಾರೆ, ಭಿಕ್ಷೆ ತಗೊಂಡು ಅವ್ರ ಜೀವನ ಮಾಡ್ಕೊಬಿಡ್ತಾರೆ ಬಿಡ್ರಿ. ಆ ವಿಚಾರ ನಮ್ಗೆ ಬೇಡ. ಯಾರೋ ಪೂಜೆ ಮಾಡೋರು ಮಾಡ್ಕೊಳ್ತಾರೆ, ಮನೆಗಳ ಹತ್ರ ಹೋದರೆ ಏನೋ ಹಣ್ಣು ಕೊಟ್ಟು ಅದಕ್ಕೊಂದು ಹೂವು ಇಟ್ಟು ಕುಂಕುಮ ಇಟ್ಟು ಏನೋ ಮಾಡ್ತಾರೆ, ಭಕ್ತಿ ಇರೋರು, ಅದು ಬೇರೆ ವಿಚಾರ. ಆದರೆ ಇವ್ರ ಪದ್ಧತಿ ಹಂಗಲ್ಲ. ಇವ್ರದ್ದೇನಾದರೆ ಬರೀ ಜಾತ್ರೆ, ಇಲ್ಲ ಮನೆಗಳಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಆದರೆ, ಇಲ್ಲ ಏನೋ ಒಂದು ಒಳ್ಳೆಯ ಕಾರ್ಯಕ್ರಮ ಇದ್ದರೆ ದೇವಸ್ಥಾನ ಹತ್ರ, ಇವರು ತಗೊಳ್ಳೋದು ಬರೋ ಬಸವ ಒಂದು ದೇವಸ್ಥಾನಕ್ಕೆ ಮುಡುಪಾಗಿರ್ತಾನೆ, ಅದಕ್ಕೆ ದೀಕ್ಷೆ ಕೊಟ್ಟಿರಬೇಕು, ಗೊತ್ತಾಯ್ತಲ್ಲ. ಅದೇ ಒಂದು ಬಸವನಿಗೆ ನಾನು ನಿನ್ನೆ, ಅಂದರೆ ನಿನ್ನೆ ಎಷ್ಟು ತಾರೀಕು ಗೊತ್ತಾ? 3ನೇ ತಾರೀಕು, 3ನೇ ತಾರೀಕು ನಿನ್ನೆ ನವರಾತ್ರಿ ಮೊದಲನೇ ದಿನ, 10ನೇ ತಿಂಗಳು 2024ನೇ ಇಸ್ವಿ, ನವರಾತ್ರಿಯ ಮೊದಲ ದಿನ 2024ನೇ ಇಸ್ವಿ 10ನೇ ತಿಂಗಳು 3ನೇ ತಾರೀಕು ಗುರುವಾರ ನಿನ್ನೆ, ಓಕೆನಾ.
3ನೇ ತಾರೀಕು.
ಹೊಸ ತಿರುಮಕುಡಲು ಸರ್ಕಲ್ನಲ್ಲಿ ಶ್ರೀ ಕಾಳಭೈರವೇಶ್ವರ ಕ್ಷೇತ್ರ, ಕಪಿಲ ಹಾಗೂ ಕಾವೇರಿ ನದಿಗಳ ಸಂಗಮ, ಓಕೆನಾ. ಅಲ್ಲಿ ನಾನು ದೀಕ್ಷೆ ಕೊಟ್ಟಿದ್ದೀನಿ. ಯಾರಿಗೆ? ಸರ್ವಶಕ್ತಿಮಾನ ಸರ್ವಶಕ್ತಿ ಸ್ವರೂಪ ಅಷ್ಟನಾಗ ಅಷ್ಟರುದ್ರ ಅಷ್ಟಭೈರವರ ಸ್ವರೂಪ ಶ್ರೀ ಮೂಲಾಧಾರ ಸ್ವಾಮಿ ಸಿದ್ಧಿ ಬುದ್ಧಿ ಧೂಮ್ರಕೇತು ಕಲ್ಕಿ ಗಣಪತಿಯಿಂದ ಹಿಡಿದು ಶ್ರೀ ವೆಲ್ಲಿಮ ದೇವಸೇನ ಮಾತ ಕುಮಾರಸ್ವಾಮಿಯವರೆಗೂ ಆ ಒಂದು ಬಸವನಿಗೆ ನಿನ್ನೆ ಕೆಲವೊಂದು ಮನುಷ್ಯರ ಶಿಷ್ಯರು, ನನಗೆ ಮನುಷ್ಯರು ಶಿಷ್ಯರು, ಅವ್ರ ಜೊತೆ ಬಸವನಿಗೆ ಸರ್ವಶಕ್ತಿಮಾನದ ಬಸವನಿಗೆ ನಾನು ದೀಕ್ಷೆ ಕೊಟ್ಟಿದ್ದೀನಿ ನಿನ್ನೆ. ಎಷ್ಟನೇ ತಾರೀಕು? 3ನೇ ತಾರೀಕು ಗುರುವಾರ, ನವರಾತ್ರಿ ಮೊದಲನೇ ದಿನ. ಎಷ್ಟನೇ ತಿಂಗಳು? 10ನೇ ತಿಂಗಳು. ಎಷ್ಟನೇ ಇಸ್ವಿ? 2024ನೇ ಇಸ್ವಿ, ಓಕೆನಾ. ಆ ಬಸವನಿಗೆ ನೀವು ನೋಡ್ಬೋದು ಸ್ಕ್ರೀನಲ್ಲಿ, ಈ ಕಡೆ ಸ್ಕ್ರೀನಲ್ಲಿ ನೋಡ್ರಿ, ಈ ಕಡೆ ಸ್ಕ್ರೀನಲ್ಲಿ ನೋಡ್ರಿ. ಇನ್ನೂ ಆ ಬಸವನ ಬಗ್ಗೆ ಹೆಚ್ಚಾಗಿ ಹಾಗೆ ಅಲ್ಲಿ ಯಾರಿಗೆ ದೀಕ್ಷೆ ಕೊಟ್ಟೆ ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಕೊಡ್ತೀನಿ ನಾನು ನೆಕ್ಸ್ಟು. ಆದರೆ ಮೊದಲು ಆ ಬಸವನ್ನ ಹೆಂಗೆ ತಗೊಂಡು ಬಂದರು ಈ ದೇವಸ್ಥಾನಕ್ಕೆ? ಬಸವ ಅವಾಗ ಎಷ್ಟು ಚಿಕ್ಕದಾಗಿದ್ದ, ಆ ಚಿಕ್ಕದಾಗಿರೋವಾಗ ಎಷ್ಟು ತಗೊಂಡು ಬಂದ, ಇವಾಗ ಆ ಬಸವನಿಗೆ ಎಷ್ಟು ಏಜು, ಅದನ್ನೆಲ್ಲ ಡೀಟೇಲ್ ಕೊಡೋದು ಮಂಜುನಾಥ್. ಈ ಮಂಜುನಾಥ್ ಏನು ಮಾಡಿದ್ದಾರೆ, ಅದನ್ನು ನೋಡ್ಕೊಳ್ಳೋದು ಕೂಡ ಮ್ಯಾನೇಜ್ ಮಾಡೋದು ಮಂಜುನಾಥೇ. ಇದು ಮೂರನೇದು ನಾಲ್ಕನೇದು ಅವ್ರದ್ದು. ಇದಕ್ಕೆ ಹಿಂದೇನೋ ಕೆಲವಿದ್ದಾವೆ, ಅದನ್ನು ಆಮೇಲೆ ಹೇಳ್ತೀವಿ. ಈಗ ಸದ್ಯಕ್ಕೆ ಈ ಬಸವನಿಗೆ ಹೆಸ್ರಿಗೆ ಏನಪ್ಪ ನಾನು ಕೊಟ್ಟಿದ್ದೀನಿ ನಾಮಕರಣ ಅಂದರೆ ದೀಕ್ಷೆ ಕೊಟ್ಟು, ಈಗ ನಾವು ದೀಕ್ಷೆ ಕೊಟ್ಟ ಮೇಲೆ ಒಂದು ಹೆಸರು ಕೊಡ್ತೀವಿ, ಶ್ರೀ ನಾಗಾನಂದಿ ಭೈರವೇಶ್ವರ. ಏನು ಹೇಳ್ದೆ? ಶ್ರೀ ನಾಗಾನಂದಿ ಭೈರವೇಶ್ವರ ಅನ್ನೋ ನಾಮಾಂಕಿತ ಈ ಹೆಸರನ್ನು ಆ ಬಸವನಿಗೆ ಕೊಟ್ಟು ನಾನು ದೀಕ್ಷೆ ಕೊಟ್ಟಿದ್ದೀನಿ, ಮಂತ್ರೋಪದೇಶ ಮಾಡಿದ್ದೀನಿ. ಸರಿನಾ? ಓಕೆನಾ? ಈಗ ನನ್ನ ಶಿಷ್ಯರು ನಂದೀಶ್ವರ, ಅದನ್ನು ನೋಡ್ಕೊಳ್ಳೋದ್ರ ಜೊತೆಯಲ್ಲಿ ಮಂಜುನಾಥ್, ಮಂಜುನಾಥ್ಗೂ ದೀಕ್ಷೆ ಕೊಟ್ಟಿದ್ದೀನಿ. ಓಕೆನಾ? ಇವ್ರಿಗೂ ದೀಕ್ಷೆ ಆಗಿರಬೇಕು, ಗೊತ್ತಾಯ್ತಲ್ಲ? ಇವ್ರದ್ದು ಆಲ್ರೆಡಿ ಹೇಳಿದ್ದೀನಿ ಅಡ್ರೆಸ್ಸು, ಈಗ ಗೊತ್ತಿದೆ. ಇವ್ರ ಹತ್ರ ತಿಳ್ಕೊಳೋಣ ಬಸವ ಹೆಂಗೆ ಬನ್ನ ಅಂದ್ಬಿಟ್ಟು ನೋಡ್ಬಿಡೋಣ ಒಂದು ಸಾರಿ. ಓಕೆ, ಈಗ ಮಂಜುನಾಥ್ ಅವರೇ,
ಎಲ್ಲರಿಗೂ ನಮಸ್ಕಾರ.
ಈಗ
ಹೇಳಿ ಗುರೂಜಿ.
ಶ್ರೀ ನಾಗಾನಂದೀಶ್ವರ ನಂದಿ ಭೈರವೇಶ್ವರ ಅಂತ ನಾಮಾಂಕಿತ ನಿಮ್ಮ ಬಸವನಿಗೆ.
ಸರಿ ಗುರೂಜಿ.
ಅದಕ್ಕೆ ಮೊದಲು ಮಾಮೂಲಿ ಬಸವ ತಗೊಂಡು ಬಂದಿದ್ದೀರ. ಅವನು ಚಿಕ್ಕ ಹುಡುಗ ಆಗಿದ್ದ. ಚಿಕ್ಕ ಹುಡುಗ ಅಂದರೆ ಏನು? ಬಾಲಕ.
ಹ್ಞೂ ಗುರೂಜಿ.
ಅವಂದು ಯಾವೂರು, ಎಲ್ಲಿಂದ ತಗೊಂಡು ಬಂದ್ರೆ ಆ ಬಸವನಿಗೆ ಅಂತ ಅವ್ರಿಗೆ ಹೇಳಿ, ನನಗೇನು ಬೇಕಾಗಿಲ್ಲ, ಕಾರಣ ನನ್ನ ದೈವ ಅವನು, ನನಗೇನು ಅವನ ಅಡ್ರೆಸ್ ನಾನು ಕೇಳಲ್ಲ.
ಸರಿ ಗುರೂಜಿ. ಹ್ಞೂ ಸರಿ ಗುರೂಜಿ.
ಆದರೆ ಇವ್ರಿಗೆಲ್ಲ ಒಂದು ನಮ್ಮ ಏನು ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಅಭಿಮಾನಿಗಳು, ಭಕ್ತರಿದ್ದಾರೆ, ಇದ್ರ ಬಗ್ಗೆ ನಾನು ಯೂಟ್ಯೂಬಲ್ಲಿ ಎಲ್ಲಿ ಸಿಕ್ಕಿಲ್ಲ ನನಗೆ. ನೋಡಿ, ಇವರ ನಿಮಗೆ ಸಿಕ್ಕಿರ್ಬೋದು, ಯೂಟ್ಯೂಬಲ್ಲಿ ಹುಡುಕಾಡಿರ್ಬೋದು ನೀವು, ಆದರೆ ನನಗೆ ಸಿಗಲಿಲ್ಲ. ಅದಕ್ಕೆ ಈ ಪ್ರೋಗ್ರಾಮ್ ಮಾಡೋಣ. ಪ್ರತ್ಯಕ್ಷ ಹೆಂಗೋ ಇವರೇ ಇದ್ದಾರೆ. ಆ ಬಸವನ ಬಗ್ಗೆ ಒಂದು ಡೀಟೇಲ್ ತಿಳ್ಕೊಳೋದು ನಂಗೆ ತುಂಬ ಆಸೆ ಆಯಿತು. ಹಿಂದೂ ಧರ್ಮದಲ್ಲಿ ನೋಡ್ರಿ, ಅಟ್ಲೀಸ್ಟ್ ನಾವು ನಂದಿ ಬಗ್ಗೆ ತಿಳ್ಕೊಂಡಿಲ್ಲ ಅಂದರೆ ಹೆಂಗ್ರಿ ಸರಿಯಾಗಿ? ಎಲ್ಲರೂ ಹೇಳ್ತಾರೆ ನಂದಿ ಹೆಂಗೆ ಹುಡ್ದ ಅಂತ ಅಷ್ಟೇ ಗೊತ್ತು. ಆದರೆ ಈ ಜಾತ್ರೆಗಳಲ್ಲಿ ರೀಲ್ಗಳಲ್ಲಿ ಎಲ್ಲ ಓಡಾಡುತ್ತೆ ಅಲ್ಲೇನ್ರಿ, ಓಡಾಡಲ್ಲ ಇವರೇ?
ಹೌದು ಹೌದು ಗುರೂಜಿ. ಹೌದು.
ಆದರೆ ಅದ್ರ ಬಗ್ಗೆ ಡೀಟೇಲ್ ನಾನು ಹುಡುಕ್ದೆ ಸಿಕ್ಕಿಲ್ಲ ರೀ. ನೀವೆಲ್ಲ ನೋಡಿದರೆ ಯಾರನ್ನ ಹಾಕಿರೋದು ಡೀಟೇಲು?
ಹಾಕ್ತಾರೆ ಗುರೂಜಿ, ಕೆಲವೊಂದು ಹಾಕ್ತಾರೆ, ಅದು ಕೆಲವ್ರಿಗೆ ಸಿಗಲ್ಲ ಗುರೂಜಿ.
ಹಾಂ, ಅದ್ರ ಬಗ್ಗೆ ಏನೂ ನನಗೆ ಗೊತ್ತಿಲ್ಲ.
ಯಾರು ಡೀಟೇಲಾಗಿ ಪೂರ್ತಿಯಾಗಿ ಇವಾಗ ಎಲ್ಲ ಸುಮ್ಮನೆ ಹಂಗೆ ತೋರಿಸ್ತಾರೆ ಗುರೂಜಿ. ಹ್ಞೂ ಹ್ಞೂ
ಅದೇ ನನಗೆ ಡೀಟೇಲ್ ಹುಡುಕ್ದೆ, ಏನು ಆ ಬಸವನ್ನ ಹೆಂಗೆ ತೊಗೊಂಡು ಬರ್ತಾರೆ, ಎಲ್ಲಿಂದ ತೊಗೊಂಡು ಬರ್ತಾರೆ, ಮತ್ತು ಅದ್ರ ಪ್ರಾಸೆಸ್ ಏನು ನಾನು ನೋಡಿದೆ, ಎಲ್ಲೂ ಸಿಕ್ಕಿಲ್ಲ.
ಹ್ಞೂ ಗುರೂಜಿ. ಸರಿ ಗುರೂಜಿ.
ಸರಿ, ಅದಕ್ಕೆ ನಾನು ನಿಮಗಾಗಿ ಒಂದು ಪ್ರೋಗ್ರಾಮ್ ಮಾಡೋಣ ಅಂತ ಅಂದ್ಕೊಂಡೆ. ಇವಾಗ ಹೆಂಗೋ ದೀಕ್ಷೆ ಕೊಟ್ಟಿದ್ದೀರಲ್ಲ, ಅದಕ್ಕೆ ಪ್ರತ್ಯಕ್ಷವಾಗಿ ಏನಾದರೆ ಇವರೇ ಆಲ್ರೆಡಿ ಇವ್ರಿಗೆ ಮೂರು ಬಸವನ್ನ ನೋಡಿದ್ದಾರೆ,
ಸರಿ ಗುರೂಜಿ. ಹಲವಾರು ನೋಡಿದ್ದೀವಿ, ಮೂರು ಅಂತೇನಿಲ್ಲ, ಹಲವಾರು ನೋಡಿದ್ದೀವಿ.
ಓಕೆನಾ? ಈಗ ಬಸವನ ಬಗ್ಗೆ ತಿಳ್ಕೊಳ್ಳೋಣ. ಈ ಬಸವ ಈಗ ಶ್ರೀ ನಾಗ ನಂದಿ ಭೈರವೇಶ್ವರ ಈ ಬಸವ, ಕರೆಕ್ಟಾ?
ಹ್ಞೂ ಗುರೂಜಿ.
ಈ ಸ್ಕ್ರೀನಲ್ಲಿ ಇವಾಗ ಅವ್ರು ನೋಡ್ತಾರೆ, ಸ್ಕ್ರೀನಲ್ಲಿ ನೋಡ್ತಿದ್ದಾರೆ ಆಲ್ರೆಡಿ.
ಸರಿ ಗುರೂಜಿ.
ಆತನ್ನು ನೀವು ಎಲ್ಲಿ ತೊಗೊಂಡು ಬಂದ್ರಿ, ಅವಾಗ ಎಷ್ಟು ವಯಸ್ಸಾಗಿತ್ತು ಅವನಿಗೆ, ಮತ್ತು ಅವನು ಹೆಂಗೆ ಫಸ್ಟ್ ಹೆಂಗಿದ್ದ ಕ್ಯಾರೆಕ್ಟ್ರ್ ಅಂತು, ಆಮೇಲೆ ಹೆಂಗೆ ಚೇಂಜ್ ಆದ, ಅಥವಾ ಅವನ ಕ್ಯಾರೆಕ್ಟ್ರ್ ಏನು, ಏನಾದರೂ ಓಡೋಡಿ ಹೋಗ್ತಾನ?
ಹ್ಞೂ ಹ್ಞೂ ಸರಿ ಗುರೂಜಿ. ಸರಿ ಗುರೂಜಿ. ಸರಿ ಗುರೂಜಿ. ಹ್ಞೂ
ಇವಾಗ ನೋಡಿದ್ರಲ್ಲ, ಕೆಲವು ಕುಂಭಕ್ಕೆ ಬರುತ್ತೆ, ಆಯಕ್ಕೆ ಬರುತ್ತೆ, ನೋಡಿದ್ರಲ್ಲ ಕೆಲವು ಕಡೆ ಎಲ್ಲ ಈ ಕಾಮಿಡಿನಲ್ಲಿ ವೀಡಿಯೋಗಳಾಕ್ತಾರೆ, ರೀಲ್ಗಳೆಲ್ಲ ಅವೆಲ್ಲ ಮಾಡೋದು ನೋಡ್ತಾರೆ, ಎಮ್ಮೆ ಗಿಮ್ಮೆ ಎಲ್ಲ.
ಹ್ಞೂ ಗುರೂಜಿ. ಸರಿ. ಹ್ಞೂ ಗುರೂಜಿ.
ನಾನು ಹಾಕಿದ್ದೀನಿ ಕೆಲವು, ಓಕೆನಾ?
ಹೌದು. ಸರಿ ಗುರೂಜಿ.
ಆಗ ನಮ್ಮ ಬಸ್ಸೊಂದು ಕ್ಯಾರೆಕ್ಟರ್ ಏನೋ ಒಂದು ಸಾರಿ ನೋಡೋಣ, ಓಕೆನಾ?
ಫಸ್ಟು ಆ ದೇವಸ್ಥಾನ ಆಗಿರೋದನ್ನು ಹೇಳ್ಬಿಡಲ್ಲ ಗುರೂಜಿ. ಕಾಲಭೈರವೇಶ್ವರ ದೇವಸ್ಥಾನ ಯಾವ ರೀತಿ ಆಯಿತು ಅದು.
ಹ್ಞೂ ಹ್ಞೂ ಓಕೆ ಓಕೆ ಓಕೆ
ಕಾಲಭೈರವೇಶ್ವರ ದೇವಸ್ಥಾನ ಕೆಲವ್ರಿಗೆ ಎಲ್ಲರಿಗೂ ಗೊತ್ತು.
ಹ್ಞೂ
ಚಿಕ್ಕರಸಿನಕೆರೆ ಕಾಲಭೈರವೇಶ್ವರ ಇದ್ದಾರೆ.
ಹ್ಞೂ
ಅವ್ರಿಗೆ ನಮ್ಮ ಅರ್ಚಕರು ಸೋಮಣ್ಣ ಇದ್ದಾರಲ್ಲ, ಅವ್ರಿಗೆ ಏನೋ ಒಂದು ದೇವಸ್ಥಾನ ಮಾಡಬೇಕು ಅಂತ ಸೂಚನೆ ಗೊತ್ತಾಗಿ ಕಾಲಭೈರವ್ರನ್ನ ಕೇಳ್ತಾರೆ ಗುರೂಜಿ, ಕೇಳ್ಕೊತಾರೆ ಗುರೂಜಿ.
ಹ್ಞೂ ಓಕೆ ಓಕೆ. ಹ್ಞೂ
ಅವ್ರು ಬಂದು ಒಂದು ಜಾಗನ ಪ್ರತ್ಯಕ್ಷವಾಗಿ ಇಲ್ಲಿ ತೋರಿಸ್ತಾರೆ ಗುರೂಜಿ.
ಹ್ಞೂ ಹ್ಞೂ
ಫಸ್ಟು ಕಾಲಭೈರವರೇ TV9ನಲ್ಲಿ ಒಂದು 2008-9ರಲ್ಲೇನೋ 7ರಲ್ಲೋ ಇರ್ಬೋದು, ಅಷ್ಟು ವರ್ಷದ ಹಿಂದೆಯೇ ಪ್ರಚಾರ ಆಗಿ ಹಳೆ ಬಸವ ಗುರೂಜಿ ಹತ್ತಿರ ಇವಾಗ ಎರಡನೇ ಬಸವ ಗುರೂಜಿ ಅಲ್ಲಿರೋದು ಚಿಕ್ಕರಸಿನಕೆರೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ಬಂದು ಆ ಜಾಗನ ತೋರಿಸಿದ್ರು ಗುರೂಜಿ ಅವ್ರಿಗೆ, ದೇವಸ್ಥಾನ ಆಗಬೇಕು ಅಂದ್ಬಿಟ್ಟು ಗುರೂಜಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಸರಿ.
ಈಗ ನೋಡ್ರಿ, ಬಸವ ತೋರಿಸ್ತಾ ಬಸವ ತೋರಿಸ್ತಾ ಅಂತ ಇವ್ರು ಹೇಳ್ತಿದ್ದಾರೆ. ಬಸವ ಅಂದ್ರೆ ಯಾರು ಗೊತ್ತಾ? ಮಾಮೂಲಿ ಬಸವ ಸ್ಕ್ರೀನಲ್ಲಿ, ಈ ಸ್ಕ್ರೀನಲ್ಲಿ ನೋಡ್ತೀರಾ, ಅದೇ ಬಸವ. ಇವ್ರು ಏನು ಮಾಡ್ತಾರೆ, ಎಲ್ಲೋ ಒಂದು ದೇವಸ್ಥಾನ ಹತ್ರ ಒಂದು ಬಸವ ಇರ್ತಾರೆ. ಈಗ ಆ ದೇವಸ್ಥಾನಗಳಿಗೆ ಆನೆ ಬಿಟ್ಟಿರ್ತಾರೆ, ನೀವು ನೋಡಿರ್ಬೋದು. ಆನೆ ನೋಡಿದ್ರಲ್ಲ ದೇವಸ್ಥಾನಗಳು, ಅದೇ ಥರ ತಾನೇ, ಅದೇ ಥರ ಬಸವ ಇರ್ತಾನೆ ಒಂದೊಂದು ದೇವಸ್ಥಾನಕ್ಕೆ.
ಹ್ಞೂ ಗುರೂಜಿ, ಅದೇ.
ನೀವು ಆನೆಗಳು ನೋಡಿದ್ರಲ್ಲ, ಒಂದೊಂದು ದೇವಸ್ಥಾನಕ್ಕೆ ಆನೆ ಬಿಟ್ಟಿರ್ತಾರೆ, ನೋಡಿರ್ಬೋದು ನೀವು. ಈಗ ಶ್ರೀ ಯಡಿಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನಕ್ಕೆ ಹೋದರೆ ಅಲ್ಲೊಂದು ಆನೆ ಇದೆ, ಕಟೀಲಿಗೆ ಹೋದರೆ ಆನೆ ಇದೆ. ಅಲ್ಲೆಲ್ಲ ಮಕ್ಕಳೆಲ್ಲ ನೋಡ್ತಾರೆ, ಏನೋ ಕೊಡ್ತಾರೆ, ಆಶೀರ್ವಾದ ತಗೊಳ್ತಾರೆ. ಅದೇ ರೀತಿ ಬಸವ ದೇವಸ್ಥಾನಗಳಿಗೆ ಒಂದೊಂದು ಇರುತ್ತೆ, ದೇವಸ್ಥಾನಕ್ಕಂತ ಬಿಟ್ಟಿರ್ತಾರೆ, ಓಕೆನಾ? ಹಾಗೆ ಆ ಬಸವ ಎಲ್ಲಿದ್ದ ತೋರ್ಸಕ್ಕೆ ಬನ್ನಲ್ಲ ನೀವು ಈ ದೇವಸ್ಥಾನ ಕಟ್ಟಿ. ಈಗ ನಮ್ಮ ಟಿ ನರಸೀಪುರ ಹೊಸ ತಿರುಮಕುಡಲು ಸರ್ಕಲಲ್ಲಿ ಇರೋದು ಈ ಶ್ರೀ ಕಾಲಭೈರವೇಶ್ವರ ಕ್ಷೇತ್ರ.
ಹಾಂ ಹಾಂ ಹಾಂ
ಕಪಿಲಾ ಹಾಗೂ ಕಾವೇರಿ ನದಿ ಪಕ್ಕ ಸಂಗಮದಲ್ಲಿ ಇದೆ, ಕರೆಕ್ಟಾ?
ಸರಿ. ಹ್ಞೂ ಗುರೂಜಿ. ಹಾಂ.
ಯಾವುದೋ ಈಗ ನಾವು ದೀಕ್ಷೆ ಕೊಟ್ಟರಲ್ಲ ಈ ದೇವಸ್ಥಾನ, ಇಲ್ಲಿ ಮೊದಲು ದೇವಸ್ಥಾನ ಇರಲಿಲ್ಲ.
ಹ್ಞೂ ಗುರೂಜಿ.
ಆ ಜಾಗ ತೋರ್ಸಕ್ಕಂತ ಬಂದಿದ್ಯಾರು? ಬಸವ ಅಂತ ನೀವು ಹೇಳ್ತೀರ. ಆ ಬಸವ ಎಲ್ಲಿದ್ದ ಮೊದಲು?
ಹಾಂ. ಆ ಬಸ್ಸನ್ನು ಅವ್ರದ್ದು ಫಸ್ಟ್ ಹಳೆ ಬಸ್ಸು ಎಲ್ಲಿದ್ದು ಗೊತ್ತಿಲ್ಲ ಗುರೂಜಿ.
ಹ್ಞೂ
TV9ನಲ್ಲಿ ಪ್ರಚಾರ ಆಗಿತ್ತು ಗುರೂಜಿ.
ಆ ಬಸವನ ಬಗ್ಗೆ
ಆ ಬಸ್ಸಿನ ಬಗ್ಗೆ ಚಿಕ್ಕರಸಿನಕೆರೆದು ಒಂದು ಹಳೇದಿತ್ತು ಗುರೂಜಿ.
ಹಾಂ ಹೇಳಿ ಹೇಳಿ. ಅದೇ ಚಿಕ್ಕ ಅರಸಿನಕೆರೆ, ಅಲ್ಲೇನು ದೇವಸ್ಥಾನ ಇದೆಯಾ?
ಚಿಕ್ಕರಸಿನಕೆರೆ ಮದ್ದೂರು ಕಾಲಭೈರವೇಶ್ವರ ದೇವಸ್ಥಾನ ಇದೆ.
ಹಂಗೇಳಿ. ಚಿಕ್ಕ ಅರಸಿನಕೆರೆ ಅಂದರೆ ಅದೆಲ್ಲಿ ಬರುತ್ತೆ ಚಿಕ್ಕ ಅರಸಿನಕೆರೆ?
ಅದು ಮದ್ದೂರು ತಾಲೂಕು, ಮಂಡ್ಯ ಡಿಸ್ಟಿಕ್ಕು ಗುರೂಜಿ.
ಯಾವ ಜಿಲ್ಲೆ? ಹಾಂ, ಹಂಗೆ ಹೇಳಬೇಕು.
ಮಂಡ್ಯ ಡಿಸ್ಟಿಕ್ ಗುರೂಜಿ.
ಮದ್ದೂರು.
ಮದ್ದೂರು ತಾಲೂಕು, ಮಂಡ್ಯ ಡಿಸ್ಟಿಕ್ ಗುರೂಜಿ.
ಓ, ಅಲ್ಲಿ ಚಿಕ್ಕ ಅರಸಿನ ಕೆರೆ, ಚಿಕ್ಕ ಓ ಕಾಲಭೈರವೇಶ್ವರ ದೇವಸ್ಥಾನ ಅಲ್ಲಿ ಕೂಡ.
ಕೆರೆ ಕಾಲಭೈರವೇಶ್ವರ ದೇವಸ್ಥಾನ ಅಲ್ಲೂ ಇದೆ ಗುರೂಜಿ, ಅಲ್ಲೂ ಇದೆ ಗುರೂಜಿ.
ಓ, ಅಲ್ಲಿ ಒಬ್ಬ ಬಸವ ಇದ್ದಾನೆ, ಅವನೇನು ಮಾಡಿದಾನೆ, TV9ನಲ್ಲೆಲ್ಲ ಕಾಣಿಸಿದ್ದಾನೆ ಅವನು.
ಫಸ್ಟ್ ಹಳಬ್ರು ಇದ್ದರು ಗುರೂಜಿ. ಹಾಂ, ಕಾಣಿಸಿದ್ದಾರೆ ಗುರೂಜಿ.
ಆಮೇಲೆ ಏನಾಗಿದೆ ನೀವು ನೆಕ್ಸ್ಟ್?
ಅವರು ಆಯ್ಕೆ ಆಗಾದ್ರು ಗುರೂಜಿ, ಹಳಬ್ರು.
ಅವರಿಲ್ಲ, ಈಗ ಅವರಿಲ್ಲ.
ಅದಾದ್ಮೇಲೆ ತಿರುಗಿ ಇವಾಗ ಇನ್ನೊಬ್ರಿಗೂ ಅದೇ ರೀತಿ ಆಗಿದ್ದಾರೆ ಗುರೂಜಿ, ಎರಡನೇವರು ಇವಾಗ.
ಅಲ್ಲ ಇರಲಿ. ಆಮೇಲೆ ನಿಮಗೆ ಇಲ್ಲಿ ಜಾಗ ತೋರಿಸಿದೆ ಈ
ಹಾಂ, ಎರಡನೇವರು, ಫಸ್ಟ್ನೇವ್ರು ಬಂದಿರಲಿಲ್ಲ ಗುರೂಜಿ.
ಓ, ಆಮೇಲೆ ಅವನು ಹೊರಟೋದ, ಅವನದು TV ಪ್ರಚಾರ ಆಗಿದೆ.
ಅವ್ರು ಹೊಂಟೋದ್ರು ಆಗಿದೆ ಗುರೂಜಿ.
ಓ, TV ನಲ್ಲೆಲ್ಲ ಏನು ನೋಡ್ರಪ್ಪ, ಇವನು ಏನೇನೋ ಪವಾಡಗಳಿದೆ ಇವನು.
ಹಾಂ. ಹ್ಞೂ ಗುರೂಜಿ. TV9ನಲ್ಲಿ 2008ರಲ್ಲೋ 7ರಲ್ಲೋ ತೋರಿಸಿ ಫಸ್ಟು ಓಂ ಪ್ರಥಮಗೆ ಇದೆಲ್ಲ ಜಿಲ್ಲೆಗಳಿಗೂ ಅವರೇ ಕಾರಣ ಗುರೂಜಿ ತೋರಿಸ್ಬೇಕಾದ್ರೆ.
ಹ್ಞೂ
ಪವಾಡ ಏನು ಮಾಡ್ತಾರೆ ಕಾಲಭೈರವ.
ಸರಿ, ಆ ಬಸವನಿಗೆ ಎಲ್ಲ ಡೆಕೋರೇಟ್ ಮಾಡಿರ್ತೀರ, ಎಲ್ಲ ಮಾಡಿರ್ತೀರಲ್ಲ, TV9ನಲ್ಲಿ ಬಂದಿದ್ದಾನಪ್ಪ, ಅದ್ಯಾಕೆ ಅಷ್ಟು ಫೇಮಸ್ ಆಗ್ತಾನೆ ಅವನು?
ಹಾಂ ಹಾಂ, ಸರಿ ಗುರೂಜಿ. ಹಾಂ,
ಏನೇನೋ ಅವ್ನು ಮಾಡ್ತಾನೆ, ಅವ್ನು ಮಾಡೋ ಕೆಲಸಗಳೇನು ಹೇಳಿ ನೋಡೋಣ.
ಅವರು ದಾಟ್ತಾರೆ ಗುರೂಜಿ. ಒಂದು ಒಳ್ಳೆಯದು ಕೆಟ್ಟದು ಅಂದರೆ ಹ್ಞೂ ಮಲಗಿಸಿರ್ತಾರೆ ಗುರೂಜಿ.
ಅಲ್ಲ, ಈಗ ಲೈನಾಗಿ ಮಲಗಿಸಿರ್ತಾರೆ ಈ ಜಾತ್ರೆಗಳ, ಈ ರೀಲ್ಸಲ್ಲಿ ನೋಡಿದ್ದೀನಿ ನಾನು, ಜನ ಎಲ್ಲ ಮಲಗಿರ್ತಾರೆ, ಬಾರ್ಲ್ ಮಲಗಿರ್ತಾರಲ್ಲ, ಬಾರ್ಲ್ ಹೆಂಗಸರು ಮಕ್ಕಳು ಎಲ್ಲ ಮಲಗಿರ್ತಾರೆ.
ಹ್ಞೂ ಗುರೂಜಿ, ಎಲ್ಲರೂ. ಹ್ಞೂ ಗುರೂಜಿ, ಮಲಗಿರ್ತಾರೆ. ಹ್ಞೂ ಗುರೂಜಿ, ಎಲ್ಲ ಮಲಗಿರ್ತಾರೆ ಗುರೂಜಿ.
ಈ ಬಸವನ ಕಡೆಯಿಂದ ಓಡೋಡಿ ಬರ್ತಾನೆ, ಯಾರ ಮೇಲೆ ಹೆಜ್ಜೆ ಹಾಕಲ್ಲ.
ಹ್ಞೂ ಗುರೂಜಿ, ಬಂದು.
ನಾನು ನೋಡಿದ್ದೀನಿ,
ಹ್ಞೂ ಗುರೂಜಿ, ಒಬ್ರಿಗೂ ತೊಂದರೆ ಆಗಲ್ಲ ಗುರೂಜಿ.
ಯಾರ ಮೇಲೆ ತುಳಿತೀರ ಅವ್ನು ಹೋಗ್ತಾನೆ. ಒಂದು ವೇಳೆ ತುಳಿದ್ರೆ ಏನು ಅರ್ಥ? ಅಕಸ್ಮಾತ್ ಯಾರಿಗಾನ ತುಳಿದ್ಬಿಟ್ರೆ ಏನು ಅರ್ಥ? ಅವ್ನು ದರಿದ್ರವನಂತಾನ?
ಅವ್ರದ್ದು ಆ ಥರ ಏನಿಲ್ಲ ಗುರೂಜಿ, ಆ ಥರ ಏನು ತಪ್ಪು ತಿಳ್ಕೊಬಾರ್ದು ಗುರೂಜಿ.
ಇಲ್ಲ ದರಿದ್ರವನು ಹಂಗೇನಿಲ್ವಾ? ತಪ್ಪೇನು ಬೇಕಾಗಿಲ್ಲ.
ಏನು ತಪ್ಪು ತಿಳ್ಕೊಳಂಗಿಲ್ಲ ಗುರೂಜಿ.
ಓ ಹಂಗಾರೆ ತುಳಿದ್ಬಿಟ್ರೆ ಅಕಸ್ಮಾತ್ ನಾನು ಕೇಳ್ತೀನಿ ಕ್ವಶನ್,
ತುಳಿದಿರೆ ಅಂದರೆ ಏನೋ ಒಂದು ಸಣ್ಣ ಪುಟ್ಟದ ಒಂಚೂರು ಪ್ರಾಬ್ಲಮ್ ಇರುತ್ತೆ ಅಂತ ಗುರೂಜಿ, ಅವ್ರಿಗೆ ಒಂದು ಸ್ವಲ್ಪ ತೊಂದರೆ ಇರುತ್ತೆ ಗುರೂಜಿ.
ಹಂಗೆ ಇರಲಿ, ಸಣ್ಣ ದರಿದ್ರನ ಅಂತ ತಿಳ್ಕೊಬೋದಾ?
ಒಂದು ಸ್ವಲ್ಪ ಗುರೂಜಿ, ಹಂಗೇನು.
ಸಣ್ಣ ದರಿದ್ರನ ಅಂತ ತಿಳ್ಕೊಬೋದಾ?
ಹಾಂ, ಹ್ಞೂ ಗುರೂಜಿ, ಹ್ಞೂ ಗುರೂಜಿ, ಏನೋ ಒಂದು ಸಣ್ಣ ಪುಟ್ಟ ತಪ್ಪಾಗಿರುತ್ತೆ ಗುರೂಜಿ.
ದೊಡ್ಡ ದರಿದ್ರನ ಬೇಡ.
ಆಮೇಲೆ ಅವರು ಕೆಲವ್ರಿಗೆ ಬಲಗಾಲು ಹಾಕೊಂಡು ದಾಟ್ಕೊಂಡು ಹೋಗ್ತಾರೆ.
ಹಾಂ, ಏನು ಬಲಗಾಲ?
ಬಲಗಾಲು.
ಓ, ಹಾಗೆ ಬೇರೆ ಲೆಕ್ಕನಾ?
ಹಾಂ, ಹಂಗೂ ಇದೆ ಗುರೂಜಿ.
ಓ, ಅಂದರೆ ಬಲಗಾಲ ಹಾಕ್ಕೊಂಡ್ರು ದಾಟ್ಕೊಂಡು ಹೋದರು ಅವ್ರ ಬಲಗಾಲು ಅವ್ರ ಮೇಲೆ ಅಂದರೆ ಅವ್ರ ಮೇಲೆ
ಹ್ಞೂ, ಇಟ್ಕೊಂಡು ಹೋಗ್ತಾರೆ ಗುರೂಜಿ. ಹ್ಞೂ ಹ್ಞೂ ಪಾಸ್ ಮಾಡೋಗೆ ಕೆಲವ್ರಿಗೆ ಎಡಗಾಲು ಹೋಗುತ್ತೆ, ತುಂಬ ಹೊಸಿ ಜನಕ್ಕೆ ಬಲಗಾಲು ಹೋಗುತ್ತೆ.
ಪಾಸ್ ಮಾಡೋದು. ಹ್ಞೂ. ಓ, ಬಲಗಾಲ ಯಾರಿಗೂ ಆದರೆ ಅವ್ರಿಗೆ ಇಷ್ಟು ಒಳ್ಳೇದಾಗುತ್ತೆ ಅಂತ,
ಸ್ವಲ್ಪ ಅವರು ಏನು ಕೇಳ್ಕೊಂಡಿರ್ತಾರೆ ಇಷ್ಟಾರ್ಥಗಳು ಬೇಗ.
ಇಷ್ಟು ಒಳ್ಳೆ ಪರ್ಸೆಂಟೇಜಲ್ಲಿ ಇಷ್ಟು ಒಳ್ಳೇದಾಗುತ್ತೆ.
ಒಂದು
ಒಂದು ವೇಳೆ ಎಡಗಾಲ ಅವ್ರ ಮೇಲೆ ಇಟ್ಕೊಂಡೋದ್ರೆ ಈ ಕರೆಕ್ಟ್ ನೋಡ್ರಿ ಇವರೇ, 4 ಕಾಲು ಇರುತ್ತೆ ಬಸವನಿಗೆ, ನಿಮ್ಗೆ ಗೊತ್ತು ಎಷ್ಟು 4 ಕಾಲು ಇರುತ್ತೆ, ಎಲ್ಲ ಮಲ್ಕೊಂಡಿರ್ತಾರೆ.
ಸ್ವಲ್ಪ ಕಮ್ಮಿ ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ ಗುರೂಜಿ.
ಹೋಗೋವಾಗ ಎಡಗಾಲ ಆಗ್ಬೋದು, ಬಲಗಾಲ ಆಗ್ಬೋದು. ಇವಾಗ ಅದಕ್ಕೂ ಲೆಕ್ಕ ಇದೆ ಅಂತ ಇವ್ರ ಹತ್ರ, ಏನೋ ಬಲಗಾಲು ಯಾರ ಮೇಲೆ ಪಾಸ್ ಮಾಡ್ಕೊಂಡೋದ್ನೋ ಅವ್ನಿಗೆ ಇಷ್ಟು ಒಳ್ಳೇದಾಗತ್ತೆ ಅಂತ.
ಹ್ಞೂ ಗುರೂಜಿ.
ಅವ್ರು ಮಲಗಿರೋರು ಹೆಂಗಪ್ಪ ಅಂದ್ರೆ, ಅವ್ರೇನೋ ಒಂದು ಕೋರಿಕೆಗಳು, ಏನೋ ಒಂದು ಸಂಕಲ್ಪ ಅವ್ರದ್ದೇ ಆದ ಒಂದು ಇಟ್ಕೊಬಿಟ್ಟು ದೇವ್ರ ಹತ್ರ ಕೇಳ್ಕೊಂಡಿರ್ತಾರೆ, ಮಲ್ಕೊಬಿಟ್ಟಿರ್ತಾರೆ.
ಹ್ಞೂ,
ಯಾರ ಮೇಲೆ ಬಲಗಾಲಕ್ಕೂ ಮುಂದಕ್ಕೆ ಪಾಸ್ ಮಾಡ್ಕೊಂಡು ಹೋಗ್ತಾನೆ, ತುಳಿದಿರ ಅವ್ರನ್ನ ತುಳಿದಿರ ಮುಂದಕ್ಕೆ ಇಟ್ಕೊಂಡು ಹೋಗ್ತಾನೆ ಬಲಗಾಲು, ಅವ್ರಿಗೊಂಥರ ಆವ್ರೇಜು, ಅಂದ್ರೆ ಇವ್ರಿಗೆ ಇಷ್ಟು ಪರ್ಸೆಂಟೇಜ್ ಒಳ್ಳೇದಾಗುತ್ತಂತ. ಯಾರಿಗೆ ಎಡಗಾಲು ಪಾಸ್ ಮಾಡ್ಕೊಂಡು ಹೋಗ್ತಾನೆ ಅವ್ರಿಗೆ ಇಷ್ಟು ಪರ್ಸೆಂಟೇಜು ಒಳ್ಳೇದಾಗುತ್ತೆ ಅಂತ. ಸರಿ, ಹಿಂದಿನ ಕಾಲಗಳು
ಅದು ಇದು ಲೆಕ್ಕ ಬರಲ್ಲ ಗುರೂಜಿ. ಫಸ್ಟ್ ಮುಂದಿರೋದು ಮಾತ್ರ ಲೆಕ್ಕ, ಮುಂದಿಂದ ಮಾತ್ರ ಗುರೂಜಿ.
ಹಿಂದಿನ ನೋಡಿ, ಹಿಂದಿನ ಕಾಲಗಳು ಲೆಕ್ಕ ಇಲ್ಲ, ಬರೀ ಮುಂದಿನ ಎಡಗಡೆದು ಬಲಗಡೆದು, ಎಡಗಡೆದು ಬಲಗಡೆದು, ಗೊತ್ತಾಯ್ತನ್ರಿ?
ಹ್ಞೂ ಹ್ಞೂ ಗುರೂಜಿ.
ತಿಳ್ಕೊಂಡ್ರಾ? ಅಂದರೆ ನೀವು ಕೂಡ ಮಲ್ಕೋಬೋದು, ಏನೋ ಒಂದು ಕೇಳ್ಕೊಂಡು, ಏನೋ ಮಕ್ಕಳಾಗಿಲ್ಲ ಆಗುತ್ತಾ, ದೇವರೇ ನನಗೆ ಮಕ್ಕಳಾಗಿಲ್ಲ, ಮಕ್ಕಳಾಗುತ್ತಾ ಇಲ್ವಾ, ಕರೆಕ್ಟಾ?
ಹ್ಞೂ, ಹೌದು ಗುರೂಜಿ. ಹ್ಞೂ, ಕರೆಕ್ಟ್ ಗುರೂಜಿ.
ದೇವರೇ ನನ್ನ ಮಗನಿಗೆ ಓದಿದ್ದಾನೆ, ಇಂಟ್ರ್ಯೂಗೆ ಕೆಲಸಕ್ಕೆ ಹಾಕಿದ್ದಾನೆ, ಒಳ್ಳೇದಾಗುತ್ತಾ ಇಲ್ವಾ?
ಹ್ಞೂ, ವಿದ್ಯಾಭ್ಯಾಸದ ಬಗ್ಗೆ, ಹಾಂ,
ದೇವರೇ ನನ್ನ ಯಾರೋ ಶತ್ರುಗಳಿದ್ದಾರೆ, ಅವ್ರು ಹಾಳಾಗಬೇಕು, ಹಾಳಾಗ್ತಾರ ಇಲ್ವೋ?
ಒಂದು ಕಾಯಿಲೆ ಬಗ್ಗೆ. ಹ್ಞೂ,
ದೇವರೇ ನಾನು ಸೈಟ್ ತಗೊಂಡಿದ್ದೀನಿ, ನಾನು ಮನೆ ಕಟ್ಬೇಕಂತಿದ್ದೀನಿ, ಆ ಕಟ್ಟೋಕ್ಕಾಗುತ್ತಾ ಇಲ್ವೋ?
ಹೌದು, ಆಗುತ್ತೆ ಇಲ್ವೋ.
ದೇವರೇ ನನಗೆ ಸೈಟೇ ಇಲ್ಲ, ಸೈಟ್ ಸಿಗುತ್ತಾ ಇಲ್ವೋ? ಹಂಗೆ ಅವ್ರದ್ದೇ ಆದ ಕೋರಿಕೆಗಳು.
ಹ್ಞೂ ಗುರೂಜಿ.
ಅವ್ರು ತಿಳ್ಕೊಬಿಟ್ಟು ಅಲ್ಲೇನೋ ಸ್ನಾನ ಗೀನ ಮಾಡ್ಬೇಕು ಅವರು, ನೀರು.
ಅವ್ರು ಬರುವಾಗಲೇ, ದೇವಸ್ಥಾನಕ್ಕೆ ಬರುವಾಗಲೇ ಸ್ನಾನ ಮಾಡಿ ಎಲ್ಲ
ಓಕೆ, ಅವ್ರು ಬರೋವಾಗೆ ದೇವಸ್ಥಾನ ಬರೋವಾಗೆಲ್ಲ ಶುದ್ಧವಾಗಿ ರೆಡಿಯಾಗಿ ಬಂದಿರಬೇಕು. ಇವರು ಎಲ್ಲ ಒಂದು ಟೈಮ್ ಇರುತ್ತೆ, ಆ ಟೈಮಲ್ಲಿ ಎಲ್ಲ ಮಲ್ಕೋಬೇಕು.
ಹ್ಞೂ ಗುರೂಜಿ.
ಸ್ವಲ್ಪ ಜಾಗ, ಒಂದೊಂದು ಚೂರು ಜಾಗ ಬಿಟ್ಟು ದೂರ ದೂರ ಮಲ್ಕೋಬೇಕು. ಆವಾಗ ಬಸವನೆಲ್ಲ ಒಂದು ಪ್ರೋಸೆಸ್ ಇರುತ್ತೆ, ಅವನು ಕರ್ಕೊಂಡು ಬರ್ತಾರೆ. ಅವನು ಏನು ಮಾಡ್ತಾನೆ, ಎಲ್ಲರ ಮೇಲೆ ಜಂಪ್ ಮಾಡಿಕೊಂಡು ಹೆಜ್ಜೆಗಳಿಟ್ಕೊಂಡು ಹೋಗ್ತಾನೆ, ಯಾರನ್ನೂ ತುಳಿಯಲ್ಲ. ಆವಾಗ ಎಡಗಾಲು ಯಾರ ಮೇಲೆ ಇಡ್ತಾನೆ ಅವ್ನಿಗೊಂದು ನಂಬರು, ಒಂದಷ್ಟು ಅವರೇಜ್ ಒಳ್ಳೇದಾಗುತ್ತೆ. ಬಲಗಾಲು ಇಡ್ತಾನೆ ಅವ್ರಿಗೊಂದು ಅವರೇಜ್. ಓಕೆ, ಇಷ್ಟು ಪ್ರೋಸೆಸ್ ಕರೆಕ್ಟಾ?
ಆಮೇಲೆ ಗುರೂಜಿ, ಯಾರ್ಯಾರು ಕುಡಿತಕ್ಕೆ ದಾಸರಾಗಿರ್ತಾರೆ, ಆಮೇಲೆ ಬೀಡಿ ಸಿಗರೇಟು ಮತ್ತು ಇನ್ನೂ ಬೇರೆ ಬೇರೆ ಕೆಟ್ಟ ಚಟಗಳಿಗೆ ಇದಾಗ್ಬಿಟ್ಟಿರ್ತಾರಲ್ಲ ಗುರೂಜಿ, ಅವ್ರಿಗೆ ಗೊತ್ತಾಗೋಯ್ತೆ ಗುರೂಜಿ, ದಿವ್ಯ ದೃಷ್ಟಿ ಚೆನ್ನಾಗಿರುತ್ತೆ.
ಚಟಕ್ಕೆ ಹಾಂ ಹಾಂ ಓ ಓ ಓ ಓಕೆ ಓಕೆ ಹಾಂ ಹಾಂ ಹಾಂ,
ಅವ್ರನ್ನ ಹೋಗಿ ಹಿಡ್ಕೊಬಿಡ್ತಾರೆ ಗುರೂಜಿ. ಅವ್ರು ಬಸವನೇ ಗುರ್ತು ಮಾಡಿ ಅವರೇ ಹೋಗಿ ಡೈರೆಕ್ಟಾಗಿ ಅವ್ರ ಹತ್ರ ಹೋಗಿ ನಿಂತ್ಕೊಂಡು ಅವ್ರಿಗೆ ಗುದ್ದಕ್ಕೆ ಹೋಗುತ್ತೆ ಗುರೂಜಿ.
ಯಾರು? ಬಸವ. ಅಂದರೆ ಅವ್ರಿಗೆ ಅವ್ರನ್ನ ಎತ್ತಿ ಬಿಸಾಕಾಗುತ್ತೆ.
ಹ್ಞೂ, ಆಯಕ್ಕೆ ಹೋಗುತ್ತೆ ಗುರೂಜಿ. ಕೆಲವರು ಎತ್ತು ಬೀಸಾಕುತ್ತೆ ಗುರೂಜಿ. ಆವಾಗ ಅವ್ರು ಅವ್ರ ಜೊತೇಲಿ ಬಂದಿರ್ತಾರೆ, ಅವ್ರಿಗೆ ಕೇಳ್ತಾರೆ, ಇವ್ರು ಯಾರಪ್ಪ, ಯಾರು ಕರ್ಕೊಂಬಂದಿರೋದು ಇವ್ರನ್ನ, ನಿಮ್ಮ ಕಡೆಯವರಾ ಏನು ಅಂತ ಕೇಳ್ತಾರೆ ಗುರೂಜಿ.
ಹಾಂ ಹಾಂ ಹ್ಞೂ ಹಾಂ, ಇರು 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 ಒಂದು ನಿಮಿಷ.
ಹ್ಞೂ
ಈಗ ನೋಡಿ, ಯಾರಾದರೂ ಕುಡ್ದಿದ್ರೆ, ಕೆಟ್ಟದಾಗಿದ್ದರೆ ಅಂಥವ್ರಲ್ಲೆಲ್ಲ ನಿಂತ್ಕೊಂಡು ಏನೋ ಬ್ಯಾಡ್ ಬ್ಯಾಡ್ ಕಾಮೆಂಟ್ಗಳು ಮನಸ್ಸಿನಲ್ಲಿ ಇಟ್ಕೊಂಡಿರ್ತಾರಲ್ಲ, ಯಾರ್ಯಾರಿಗೋ ಕೆಟ್ಟದ್ದು ಕಾಮೆಂಟ್ ಮಾಡ್ತಾರೆ ಇಂಥವ್ ಬಗ್ಗೆ ಎಲ್ಲ, ಏನೋ ಏನು ಬಸವನೂ ಇಲ್ಲ, ಏನು ಯಾವುದೂ ಇಲ್ಲ, ಇವ್ರು ಸುಮ್ಮನೆ ಬೂಟಾಟಿಕೆ, ಇವ್ರು ಹೊಟ್ಟೆ ಪಾಡಿಗೆ ಅಂತ ಅವಮಾನ ಮಾಡ್ತಾರಲ್ಲ, ಅಂಥ ಅಯೋಗ್ಯರು ಅಯೋಗ್ಯ ಮುಂಡವಲ್ಲಿ ಇರ್ತಾವೆ.
ಹ್ಞೂ ಗುರೂಜಿ, ಅಂಥವ್ರಿಗೆ ಅಯೋಗ್ಯರಿಗೆ
ಅದೇ ಭಾಷೆಯಲ್ಲಿ ತಾನೇ ಬೈತೀರಾ? ನಾನಲ್ಲ, ನೀವು ಬೈತೀರಲ್ಲ, ಅಂಥವ್ರು ಇರ್ತಾರೆ. ಅಂಥವ್ರನ್ನ ಈ ಬಸವ ಗುರ್ತಿಸ್ಬಿಡ್ತಾನಂತೆ. ಗುರ್ತಿಸ್ಬಿಟ್ಟು ಏನು ಮಾಡ್ತಾನೆ, ಸರಿಯಾಗಿ ಇಕ್ತಾನಂತೆ, ಸರಿಯಾಗಿ ಇಕ್ತಾನಂತೆ.
ಇಕ್ಕಿ ಬುದ್ಧಿ ಕಲಿಸ್ತಾರೆ ಗುರೂಜಿ.
ಗೊತ್ತಾಯ್ತಲ್ಲ ಹೆಂಗಂತ ಗೊತ್ತಲ್ಲ, ನೀವು ನೋಡಿರ್ತೀರ, ಕೆಲವು ಕಾಮಿಡಿ ವೀಡಿಯೋಗಳಾಕಿರ್ತಾರೆ, ಅವ್ರ ವೀಡಿಯೋಗಳು ನೋಡ್ರೆ ಗೊತ್ತಾಗುತ್ತೆ ಹಿಂಗೆ ಹಿಂಗೆ ಮಾಡ್ತಾವಂತ, ಅಲ್ಲೇನ್ರಿ? ಹಂಗೆ ಮಾಡ್ತಾನೆ, ಕರೆಕ್ಟಾ ಅಂತ ಹಂಗೆ ಗುರುತಿಸ್ತಾನೆ.
ಹೌದು ಗುರೂಜಿ.
ಒಳ್ಳೆಯವ್ರಿಗೆ ಒಳ್ಳೆಯವನೇ ಬಸವ, ಕೆಟ್ಟವ್ರಿಗೆ ಕೆಟ್ಟವನು, ಗೊತ್ತಾಯ್ತಲ್ಲ? ಇದು ಹೇಳ್ತಾರೆ.
ಹ್ಞೂ ಗುರೂಜಿ.
ಇದು ಒಂದು. ಸರಿ, ಮನೆಗಳಿಗೆ ಕರ್ಕೊಂಡು ಹೋಗ್ತೀರಲ್ಲ ನೀವು, ಮನೆಗಳಲ್ಲಿ ಪೂಜೆ ಮಾಡಿದಾಗ
ಹೌದು ಗುರೂಜಿ, ಅವರು ಹರಕೆ ಕಟ್ಕೊಂಡಿರ್ತಾರೆ ಗುರೂಜಿ.
ಹರಕೆ ಹೊತ್ಕೊಂಡು
ಪಾದ ಅಲ್ಲಿ ಪಾದನೂ ಕೊಡುತ್ತೆ ಗುರೂಜಿ ಬಸಪ್ಪ ಅವರು.
ಅವ್ರೇನು ಹರಕೆ ಮಾಡ್ಕೊಂಡಿರ್ತಾರೆ?
ಅವರು ಕೂತ್ಕೊಂಡು ನಾವು ಮನೆ ಕಟ್ಸಿದ್ರೆ ನಿಮ್ಮನ್ನು ಗೃಹ ಪ್ರವೇಶಕ್ಕೆ ಕರ್ಕೊಂಡು ಹೋಗ್ತೀವಿ ಅಂತ ಒಪ್ಪಿಗೆ ತಗೊಂಡಿರ್ತಾರೆ ಗುರೂಜಿ.
ಮನೆ
ಹ್ಞೂ, ನಾವು ಮನೆ ಅರ್ಧಕ್ಕೆ ನಿಂತೋಗಿರುತ್ತೆ ಅಥವಾ ಹೊಸ್ದಾಗಿ ಪ್ರಾರಂಭ ಮಾಡಿರ್ತಾರೆ, ಕೋರಿಕೆ ಮಾಡ್ಕೊಂಡಿರ್ತಾರೆ.
ಕೋರಿಕೆ ಮಾಡ್ಕೊಂಡಿರ್ತಾರೆ.
ಆವಾಗ ಅವರು ಬಲಗಾಲು ಕೊಟ್ಟಿರ್ತಾರೆ, ಅವ್ರಿಗೆ ಬೇಗ ಕೆಲಸ ಆಗುತ್ತೆ ಗುರೂಜಿ ಕೊಟ್ಟಿರೋರಿಗೆ.
ಈಗ ಇವಾಗ ಅವರು ಒಂದು ಕೋರಿಕೆ ಇಟ್ಕೊಳ್ತಾರೆ, ನಾನು ಮನೆ ಕಟ್ಟೋಕ್ಕಾಗುತ್ತಾ ಇಲ್ವೋ, ನನ್ನ ಮಗನ ಕೆಲಸ ಸಿಗುತ್ತಾ ಇಲ್ವೋ, ಇವರು ಮಕ್ಕಳಿಲ್ಲ ಮಕ್ಕಳಾಗುತ್ತಿಲ್ವೋ, ಒಂದು ವೇಳೆ ಅವ್ರಿಗೆ ಆಯಿತು ಕೋರಿಕೆ ಈಡೇರ್ತು ಅಂತ ಇಟ್ಕೊಳ್ಳಿ.
ಹಾಂ ಹ್ಞೂ ಗುರೂಜಿ. ಹಾಂ, ಸಿಗುತ್ತೆ ಇಲ್ವೋ ಅಂತ. ಹ್ಞೂ, ಮಕ್ಕಳಾಗುತ್ತೆ ಇಲ್ವೋ. ಹಾಂ ಹಾಂ,
ಸರಿ, ಕೋರಿಕೆ ಕೇಳ್ಕೊಳ್ಳೋವಾಗೇನೋ ಕೈ ಇಡ್ಬೇಕು ಕೆಳಗಡೆ.
ಕೈ ಈ ಥರ ಇಡ್ಬೇಕು ಗುರೂಜಿ.
ಓ, ಬಸವ ನಿಂತ್ಕೊಂಡಿರ್ತಾನೆ, ಅವನು ಬರ್ತಾನೆ, ಅವನು ಅವನ ಪಾದನ ಕೈನಲ್ಲಿ ಇಡ್ತಾನೆ.
ಬಸವ ನಿಂತಿರ್ತಾರೆ, ಬರ್ತಾರೆ, ಹ್ಞೂ ಇಡ್ತಾರೆ ಗುರೂಜಿ.
ಅವನು ಇಟ್ಟಿಲ್ಲ ಅಂದ್ರೆ ಏನರ್ಥ?
ಅವರು ಇಟ್ಟಿಲ್ಲ ಅಂದ್ರೆ ಆಗ ಒಂದು ಸ್ವಲ್ಪ ನಿಧಾನಿಸಿದ್ರೆ.
ಇವಾಗ ಕಾಯ್ಕೋಬೇಕು ಹಿಂಗೆ ಹಿಡ್ಕೊಂಡು, ಅಂದರೆ ಹಿಂಗೆ ಹಿಡ್ಕೊಂಡು ಕೆಳಗೆ ಇಟ್ಕೊಂಡು ಕೈನಲ್ಲಿ.
ಹ್ಞೂ ಹೌದು ಗುರೂಜಿ. ಹ್ಞೂ ಹ್ಞೂ ಗುರೂಜಿ. ಒಬ್ಬೊಬ್ರಿಗೆ ಚಕ್ಕಂತ ಫಾಸ್ಟಾಗಿ ಕೊಟ್ಬಿಡ್ತಾರೆ ಗುರೂಜಿ, ಕೆಲವ್ರಿಗೆ ನಿಧಾನ ಆಗುತ್ತೆ ಗುರೂಜಿ.
ಕೆಲವ್ರಿಗೆ ನಿಧಾನ, ಕೆಲವ್ರಿಗೆ ಇಲ್ವೇ ಇಲ್ಲ,
ಕೆಲವ್ರಿಗೆ ಎಡಗಾಲು ಮಾಡಿಬಿಡ್ತಾರೆ ಗುರೂಜಿ.
ಎಡಗಾಲು ಬೇರೆ.
ಎಡಗಾಲು ಮಡಗ್ಬಿಟ್ರೆ ಅದು ಆಗಲ್ಲ, ಒಂದು ಕೆಲಸ ಸ್ಟಾಪ್ ಮಾಡಬೇಕು ಅಂತ ಗುರೂಜಿ.
ಓ ಹಂಗೆ,
ಬಲಗಾಲು ಮಡಗಿ ಚಕ್ಕನ್ ಮಡಗ್ಬಿಟ್ರೆ ಫಾಸ್ಟಾಗಿ ಬೇಗ ಆಗುತ್ತೆ ಅಂತ ಗುರೂಜಿ. ಒಂದು ಸ್ವಲ್ಪ ನಿಧಾನ ಮಾಡಿದ್ರೆ ಒಂದು ಸ್ವಲ್ಪ ನಿಧಾನ ಆಗುತ್ತೆ ಅಂತ ಗುರೂಜಿ.
ಓಕೆ. ನೋಡಿ, ಬಸವಣ್ಣ ಮೂರು ಬಸವನ ಇವರು ಅದರ ಜೊತೆಲಿ ಇದ್ಕೊಂಡು ಇವರು ಮೂರು ಬಸವನ್ನ ಈ ರೀತಿ ಎಲ್ಲ ಕಡೆ ಕರ್ಕೊಂಡು ಹೋಗಿದ್ದಾರೆ.
ಅವರ ಅನುಭವ ತಗೊಂಡಿದ್ದಾರೆ,
ಜಾತ್ರೆಗಳು, ಮನೆಗಳು ಎಲ್ಲ ಇವರು ಕರ್ಕೊಂಡು ನೋಡ್ಕೊಂಡಿದ್ದಾರೆ, ಗೊತ್ತಾಯ್ತಲ್ಲ?
ನೋಡಿರ್ಬೋದು, ನೋಡಿರೋದು ಗುರೂಜಿ, ಕಣ್ಣಾರೆ ನೋಡಿರೋದು ಗುರೂಜಿ.
ಅಲ್ಲಿ ಅವರು ಏನು ಮಾಡಬೇಕು, ನೆಲದಲ್ಲಿಡ್ಬೇಕು ಕೈನ ಈ ಥರ, ಈ ಕೈ ಇರುತ್ತಲ್ಲ, ಎರಡು ಕೈ ಇರುತ್ತಲ್ಲ,
ಎರಡು ಕೈನೂ ಇಡ್ಬೇಕು ಗುರೂಜಿ. ಕಾಣಿಕೆ ಮಾಡ್ಬೇಕು ಗುರೂಜಿ, ಹಂಗೆ ಸುಮ್ಮನೆ ಮಾಡೋಂಗಿಲ್ಲ ಗುರೂಜಿ.
ಆ ಕಾಣಿಕೆ.
ಕಾಣಿಕೆ ಇಡ್ಬೇಕು ಗುರೂಜಿ. ಅವ್ರ ಭಕ್ತಿಯಿಂದ ಎಷ್ಟಾದ್ರು ಮಡಗ್ಬೋದು ಗುರೂಜಿ.
ಹೌದು ಹೌದು ನಿಜ.
ಹ್ಞೂ
ಈಗ ಗುರುಗಳ ಹತ್ರ ಏನಾದರೂ ಕೇಳಬೇಕಂದ್ರೆ ಮೊದಲು ದಕ್ಷಿಣ ಇಡಲೇಬೇಕು, ಅದು ಕಂಪಲ್ಸರಿ ಅಲ್ವಾ? ಹಾಗೆ ಇಟ್ಬಿಟ್ಟು ಬಸವನಿಗೆ ಕಾಣಿಕೆ ಇಟ್ಬಿಟ್ಟು ಎರಡು ಕೈನ ನೆಲದಲ್ಲಿ ಇಡಬೇಕು. ಯಾಕಂದರೆ ಇಲ್ಲಿ ವೀಡಿಯೋ ಕಾಣಲ್ಲ, ಮೇಲೆ ಎತ್ತಿ ತೋರಿಸಿ.
ಹಿಂಗೆ ಗುರೂಜಿ, ಈ ಥರ ಇಡ್ಬೇಕು ಗುರೂಜಿ.
ಹಂಗೆ ಅಂದರೆ ಎರಡು ಕೈ ಕೆಳಗಡೆ ನೆಲದಲ್ಲಿ ಇಡಬೇಕು.
ಹ್ಞೂ, ನೆಲದಲ್ಲಿ ಈ ರೀತಿ ಇಡಬೇಕು ಗುರೂಜಿ.
ಆಗ ಬಸವ ನಿಂತ್ಕೊಂಡಿರ್ತಾನಲ್ಲಿ, ಅವ್ನು ಮುಂದ್ಗಡೆ ಇಟ್ಟಾಗ ಅವ್ನು ಎಡಗಾಲಿಟ್ಟರೆ ಏನೂ ಇಲ್ಲ ಅಂತ ಆಗಲ್ಲ ಅವ್ರಿಗೆ ಕೆಲಸ. ಒಂದು ವೇಳೆ ಲೇಟಾಗಿಟ್ಟರು ಪರವಾಗಿಲ್ಲ, ಏನೋ ಇಷ್ಟು ಪರ್ಸೆಂಟೇಜ್ ಆಗುತ್ತಂತ.
ಹ್ಞೂ, ಬೇಗ ಆಗುತ್ತೆ, ಏನೂ ತೊಂದರೆ ಇಲ್ದೇ.
ಬೇಗನೆ ಇಟ್ಬಿಟ್ರೆ ಇಷ್ಟು ಪರ್ಸೆಂಟೇಜ್ ಆಗುತ್ತೆ, ಓಕೆನಾ?
ಹ್ಞೂ
ಆಮೇಲೆ ಅವ್ರೇನು ಮಾಡ್ತಾರೆ, ಹೋಗ್ತಾರೆ.
ಹ್ಞೂ ಗುರೂಜಿ.
ಆಮೇಲೆ ಅವ್ರ ಆಸೆ ಈಡೇರ್ಬಿಡುತ್ತೆ ಅಂತ ಇಟ್ಕೋ. ಆಮೇಲೆ ಏನು ಮಾಡ್ತಾರೆ ತಿರ್ಗಾರ್ಮ.
ಈಡೇರಿದ್ಮೇಲೆ ತಿರ್ಗಾ ಆ ಕ್ಷೇತ್ರಕ್ಕೆ ಬಂದು ಭೇಟಿ ನೀಡಿ, ಅವ್ರಿಗೆ ಯಾರು ಅಲ್ಲಿ ಕಾರ್ಯಕರ್ತರು ಇರ್ತಾರೆ ಅವ್ರನ್ನ ಕೇಳಿ ಅವ್ರು ಡೇಟ್ ಕೊಡ್ತಾರೆ ಗುರೂಜಿ.
ಹಾಂ ಹ್ಞೂ
ಅವರು ತುಂಬ ಆಗೋಗಿ ತುಂಬ ಇದಾಗ್ಬಿಟ್ಟಿರುತ್ತೆ ಗುರೂಜಿ.
ಹ್ಞೂ
ಎಲ್ಲ ಕಡೆಯೂ ಬುಕ್ ಮಾಡ್ಕೊಬಿಟ್ಟಿರ್ತಾರೆ ಗುರೂಜಿ.
ಅಲ್ಲ, ಈಗ ಅವ್ರ ಆಸೆ ಆಸೆ ಈಡೇರ್ತಪ್ಪ.
ಈಡೇರಿ ಈಡೇರಿ ಭಕ್ತಾದಿಗಳು ಜಾಸ್ತಿಯಾಗಿ ಈಡೇರುತ್ತೆ.
ಆ ಈಡೇರಿದ್ಮೇಲೆ ಅವ್ರು ಏನು ಮಾಡ್ತಾರೆ ತಿರ್ಗಿ?
ದೇವಸ್ಥಾನಕ್ಕೆ ಬಂದು ಅಲ್ಲಿ ಆ ಪ್ರಧಾನ ಕಾರ್ಯದರ್ಶಿಗಳಿರ್ತಾರೆ, ಅವ್ರು ಕೇಳಿದ್ರೆ ಅವ್ರೊಂದು ಡೇಟ್ ಕೊಡ್ತಾರೆ.
ಹ್ಞೂ ಹ್ಞೂ
ಅವ್ರ ಹೊಸ್ಮನೆ ಡೇಟ್ ಇರುತ್ತೆ, ಆ ಡೇಟ್ಗೆ ಅವರು ಖಾಲಿ ಇದ್ದರೆ ಕೊಡ್ತಾರೆ ಗುರೂಜಿ. ಆವಾಗ ಇವರು ಕರ್ಕೊಂಡೋಗಿ ಅಲ್ಲಿ ಒಂದು ದೇವ್ರ ಥರದ್ದು ಅಂತ ಇರುತ್ತಲ್ಲ ಗುರೂಜಿ, ಒಂದು ಹಳ್ಳಿ ಕಟ್ಟೆ ಹತ್ರ ದೇವಸ್ಥಾನಕ್ಕೆ ಮನೆ ಹತ್ರಕ್ಕೆ ಅಲ್ಲಿಗೆ ಎಲ್ಲ ಪೂಜೆ ಎಲ್ಲ ಮಾಡಿ ಬಸಪ್ಪವ್ರಿಗೆ ಹೂವೆಲ್ಲ ಹಾಕಿ ಅಲಂಕಾರ ಮಾಡ್ಕೊಂಡು ಕರ್ಕೊಂಡೋಗಿ ಮನೆಗೆ ನುಗ್ಸೋದು ಗುರೂಜಿ.
ಹ್ಞೂ ಅವ್ರ ಮನೆ ಒಳಗೆ ಕರ್ಕೊಂಡು ಹೋಗ್ತಾರಾ?
ಅವ್ರ ಮನೆ ಒಳಗೆ ನುಗ್ಸೋದು ಹೊಸ ಮನೆಯದಾದರೆ. ಮದುವೆಗಾದರೆ ಮದುವೆಗೂ ಕರ್ಕೊಂಡೋಗಿ ಅವ್ರಿಗೆ ಬಸಪ್ಪವರು
ಅಲ್ಲಪ್ಪ, ಈಗ ಕೆಲಸ ಅಂತ ಈಗ ಯಾರೋ ಒಬ್ರು ಆವಾಗ ಏನು ಮಾಡ್ತಾರೆ, ಅವ್ರು ಇರೋ ಮನೆಗೆ ಕರ್ಕೊಂಡು ಹೋಗ್ತಾರೆ.
ಏನಾದರೂ ಸರಿ ಗುರೂಜಿ. ಹಾಂ ಇರೋ ಮನೆಗೆ ಕರ್ಕೊಯ್ತಾರೆ ಗುರೂಜಿ.
ನೋಡಿ ಇವರೇ, ಕೆಲವು ಗೃಹಪ್ರವೇಶಕ್ಕೂ ಕರ್ಕೊಂಡು ಹೋಗ್ತಾರೆ ಬಸವನನ್ನು. ಅವ್ರವ್ರ ಆಸೆಗಳು ಏನೋ ಇರ್ತದಲ್ಲ, ಈಡೇರಿದ ಮೇಲೆ ಅವರು ಕರ್ಕೊಂಡೋಗಿ ಬಸವನ್ನ ಅವನಿಗೆ ಬಹಳ ಚೆನ್ನಾಗಿ ಅವರು ಖರ್ಚೆಲ್ಲ ಅವರೇ ವಹಿಸ್ಕೊಳ್ತಾರೆ. ಓಲ್ಗ, ಕೆಲವರು ಓಲ್ಗ ಇಟ್ಕೊಂಡು ಕರ್ಕೊಂಡು ಹೋಗ್ತಾರೆ, ಒಳ್ಳೆ ರಾಜ ರಾಣಿ ಥರ, ದೇವ್ರ ಥರ, ಗೊತ್ತಲ್ಲ ಉತ್ಸವ ಮೂರ್ತಿ. ಇಲ್ಲಿ ಜೀವಂತ ದೇವರು, ನೀವು ಉತ್ಸವ ಮೂರ್ತಿನ ಹೆಂಗೆ ಕರ್ಕೊಳ್ತಾರೆ ಹಂಗೆ ಕರ್ಕೊಂಡು ಹೋಗ್ತಾರೆ.
ಹ್ಞೂ ಗುರೂಜಿ,
ಆಮೇಲೆ ಅವ್ರ ಮನೆ ಒಳಗೆ ಕರ್ಕೊಂಡೋಗಿ ಅವ್ನಿಗೇನು ಬೇಕೆಲ್ಲ ನೋಡಿ ಅವರು ಏನೋ ಒಂದು ದೇವಸ್ಥಾನಕ್ಕೋ ಏನೋ ಒಂದು ಕಾಣಿಕೆ ಕೊಡೋದು, ಏನೋ ಒಂದು ಕೊಡೋದು ಅವ್ರು ಮಾಡ್ತಾರೆ, ಅವ್ರ ಆಸೆ ಈಡೇರಿದ ಮೇಲೆ. ಕರೆಕ್ಟಾ?
ಕರೆಕ್ಟು ಗುರೂಜಿ.
ಇದು ಬಸವನ ಏನು, ಬಸವನ ಹತ್ರ ನಾವು ಹೆಂಗೆ ಕೇಳ್ಕೋಬೇಕು ಅನ್ನೋದು ಇವ್ರು ಹೇಳಿದ್ರು. ಎರಡು ಕೈ ಇಟ್ಟು ಕೇಳ್ಕೊಬೇಕು, ಕಾಲು ಕೊಡ್ತಾನೆ, ಇಲ್ಲ ಬಲಗಾಲು ಕೊಟ್ಟರೆ ಒಂದು, ಎಡಗಾಲು ಕೊಟ್ಟರೆ ಒಂದು, ಕೊಡದೇ ಇದ್ದರೆ ಒಂದು, ಲೇಟಾಗಿ ಕೊಟ್ಟರು ಒಂದು, ಫಾಸ್ಟಾಗಿ ಕೊಟ್ಟರು ಒಂದು, ಒಂದೊಂದು ಆವರೇಜ್. ಓಕೆನಾ?
ಹ್ಞೂ ಗುರೂಜಿ.
ನೋಡಿ ಇವರೇ, ಬಸವನು ಯಾಕಿರ್ತಾನಂತ ಗೊತ್ತಾಯಿತು. ಇದು ಇವ್ರದ್ದು ಪದ್ಧತಿ. ಆದರೆ ಬೇರೆಯವ್ರ ಹಳ್ಳಿ ಹಳ್ಳಿನಲ್ಲಿ ಹೋಗೋರು ಅವ್ರದ್ದು ಹಂಗಿರಲ್ಲ. ಅವ್ರು ಏನಾದರೂ ಭಿಕ್ಷೆ ಬೇಡ್ತಾರೆ, ಒಂದೇನೋ ಮೇಳ ಆಡ್ಕೊಂಡು ಬರ್ತಾರೆ, ಡೋಲ್ ಹಿಡ್ಕೊಂಡು ಬರ್ತಾರೆ, ಏನೋ ಆಟ ಆಡಿಸ್ತಾರೆ ಅಲ್ಲೇನ್ರಿ. ಅವರು ಹೊಟ್ಟೆ ಪಾಡ್ಗಲ್ಲಿ ಜೀವನ ಮಾಡ್ತಾರೆ.
ಹೌದು ಗುರೂಜಿ. ಹ್ಞೂ ಗುರೂಜಿ.
ಅವ್ರದಕ್ಕೂ ಇವ್ರಿಗೂ ವ್ಯತ್ಯಾಸ ಇದೆ, ಬೇರೆ ಬೇರೆ ಥರ ಇದೆ, ಎಲ್ಲ ಒಂದೇ ತಿಳ್ಕೊಬಿಡಿ, ಗೊತ್ತಾಯ್ತಲ್ಲ? ಇವರೇ ಅರ್ಧ ಗಂಟೆ ಆಯಿತು.
ಹೇಳಿ ಗುರೂಜಿ. ಹ್ಞೂ,
ಈಗ ಬಸವನ ಅಂದ್ರೇನು, ಬಸವನಿಗೆ ತಗೊಂಡು ಬಂದು ದೇವಸ್ಥಾನದಲ್ಲಿ ಇಟ್ಕೊಳ್ತಾರೆ, ಆಮೇಲೆ ಯಾರೋ ಬಂದು ಕೋರಿಕೆ ಮಾಡಿ ಹರಕೆ ಹೊತ್ಕೊಳ್ತಾರೆ, ಅವ್ರಿಗೆ ಪಾದ ಕೊಡ್ತಾನಿಲ್ಲ ಅನ್ನೋದು ಇವರು ಹೇಳಿದ್ರು, ಅದು ಹಿಂಗೆ ಅಂತ. ಈಡೇರಿದ ಮೇಲೆ ಏನು ಮಾಡ್ತಾರೆ, ಮತ್ತೆ ಬಸವನ ಕರ್ಕೊಂಡು ಹೋಗ್ತಾರೆ, ಅವನಿಗೆಲ್ಲ ನೋಡ್ತಾರೆ, ಎಲ್ಲ ಮಾಡಿ ಅವನಿಗೆ ಏನೋ ಒಂದು ದಕ್ಷಿಣ ಕೊಟ್ಟು ಕಳಿಸ್ತಾರೆ. ಇಲ್ಲಿಗೆ ಪ್ರೋಸೆಸ್ ಮುಗೀತು, ಕರೆಕ್ಟಾ?
ಇನ್ನೂ ತುಂಬ ಇದೆ ಗುರೂಜಿ, ಇನ್ನೂ ಇದೆ ಗುರೂಜಿ.
ಅಲ್ಲ, ಇನ್ನೂ ಇದೆ. ಆದರೆ ಇದರಲ್ಲಿ ಈಗ ನಮ್ಮ ಟೈಮ್ ಅರ್ಧ ಗಂಟೆ ಆಗಿದೆ.
ಹೌದು ಗುರೂಜಿ.
ಇದನ್ನು ಇಲ್ಲೇ ಮುಗಿಸ್ತೀವಿ. ಇಲ್ಲೇ ಮುಗಿಸ್ಬಿಟ್ಟು ಏನು ಮಾಡ್ತೀವಿ, ಮುಂದೆ ಇಲ್ಲಿಂದ ಮುಂದಕ್ಕೆ ಪಾರ್ಟು. ಈಗ ನೋಡ್ರಿ, ಬಸವಂದ ಬಸವನಿಗೆ ದೀಕ್ಷೆ ಕೊಟ್ಟರೆ ಏನಾಗುತ್ತೆ, ಬಸವನಿಗೆ ದೀಕ್ಷೆ ಕೊಟ್ಟರೆ ಏನಾಗುತ್ತೆ, ಬಸವನ್ನ ಯಾವ ರೀತಿ ಮೇಂಟೈನ್ ಮಾಡ್ತಾರೆ ಅನ್ನೋದಕ್ಕೆ ಇದನ್ನು ನಾವು ಈ ಪಾರ್ಟ್ ಇಲ್ಲಿ ಮುಗಿಸ್ತೀವಿ. ಗೊತ್ತಾಯ್ತನಲ್ಲ? ನೆಕ್ಸ್ಟು ಈಗ ಸಾಧು, ಸನ್ಯಾಸಿ, ಯೋಗಿ ಇವರು ದೀಕ್ಷೆ ತಗೊಂಡ್ರೆ ಏನು ಮಾಡ್ತಾರೆ? ಇಲ್ಲ ಬಸವ ಕೂಡ ಒಬ್ಬ ಸಾಧುನೇ, ಈಗ ಯೋಗಿನೇ, ದೀಕ್ಷೆ ತಗೊಂಡಿದ್ದಾನೆ. ಅವನ ಕರ್ತವ್ಯ ಏನು, ಅವನು ಏನು ಮಾಡ್ತಾನೆ, ಯಾರು ಒಳ್ಳೇದು ಮಾಡ್ತಾನೆ, ಯಾವ ರೀತಿ ಮಾಡ್ತಾನೆ ಅನ್ನೋದನ್ನು ನಾವು ಇಷ್ಟೊತ್ತು ಹೇಳಿದ್ವಿ. ಮನುಷ್ಯರು ಮಾಡೋದು ನೀವು ನೋಡಿದ್ರೆ ದೀಕ್ಷೆ ತಗೊಂಡು ಮಠಗಳಲ್ಲಿ ಸ್ವಾಮೀಜಿಗಳು, ಗುರುಗಳು. ಆದರೆ ಬಸವನ ಬಗ್ಗೆ ಬಸವನೂ ದೀಕ್ಷೆ ತಗೊಳ್ತಾನೆ. ಈಗ ಆಲ್ರೆಡಿ ನನ್ನ ಹತ್ರ ದೀಕ್ಷೆ ತಗೊಂಡಿದ್ದೆ, ನಿಮ್ಗೆ ಗೊತ್ತಿದೆ ಅವನ ಕರ್ತವ್ಯ ಎಷ್ಟು. ಆದರೆ ಇವರಿಗೆ ಎಕ್ಸ್ಪೀರಿಯನ್ಸಲ್ಲಿ ಇನ್ನೂ ಮುಂದಕ್ಕಿದೆ. ನೆಕ್ಸ್ಟ್ ಪಾರ್ಟ್ ನೋಡೋಣ. ಆಲ್ರೆಡಿ ಹಿಂದೆ ಪಾರ್ಟ್ ಒಂದು ಹಾಕಿದ್ದೀನಿ ಯೋಗಿಗಳ ಬಗ್ಗೆ ಎಲ್ಲ, ಅದು ನೋಡಿರಿ. ಆಮೇಲೆ ಇದನ್ನು ನೀವು ನೋಡಿರಲ್ಲ. ಓಕೆ, ನೆಕ್ಸ್ಟ್ ಪಾರ್ಟು ಆಮೇಲೆ ಪಾರ್ಟು ನೋಡಿ, ಇನ್ನೂ ಒಂದು ಎರಡು ಪಾರ್ಟ್ ಇದು ಬರ್ಬೋದು, ತಪ್ಪದೆ ನೋಡಿ. ಬಸವನ ಬಗ್ಗೆ ಸಂಪೂರ್ಣವಾಗಿ ನೀವು ಮಾಹಿತಿ ಪಡ್ಕೋಬೋದು. ಓಕೆನಾ? ಓಕೆ ಅವರೇ, ನಿಮಗೆ ಇದು ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ. ಸಬ್ಸ್ಕ್ರೈಬ್ ಆಗಿದ್ದರೆ ಓಕೆ ಗ್ರೇಟ್, ನೀವು ಲೈಕ್ ಮಾಡೋದು ಮರಿಬೇಡ್ರಿ. ಆಮೇಲೆ ಸಬ್ಸ್ಕ್ರೈಬ್ ಹಾಕಿಲ್ಲ ಅಂದರೆ ವೆರಿ ವೆರಿ ಗ್ರೇಟ್. ಇಷ್ಟೊತ್ತು ನೋಡಿದ್ರೆ ಬಸವನ ಬಗ್ಗೆ ತಿಳ್ಕೊಂಡಿದ್ರೆ, ಏನಾದರೂ ಕಾಮೆಂಟ್ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಬರೀರಿ ಬಸವನ ಬಗ್ಗೆ. ನಿಮ್ಮೂರುಗಳಲ್ಲಿ ನೀವು ಮಾಡಿಸಿರ್ತೀರ. ಓಕೆನಾ? ಅಕಸ್ಮಾತ್ ಬಸವನ್ ಬೇಕು, ನಮ್ಮ ಮನೆಗೆ ಬರಬೇಕು ಅಂದರೆ ಅದನ್ನು ಕೂಡ ಕೇಳ್ಕೊಡ್ರಿ ಕಾಮೆಂಟ್ ಬಾಕ್ಸಲ್ಲಿ. ಫೋನ್ ನಂಬರ್ ಕೊಡ್ತೀನಿ, ಕೇಳಿರಿ. ಗೊತ್ತಾಯ್ತಾ? ಮಂಜುನಾಥ್ ನಾನು ಫೋನ್ ನಂಬರ್ ಕೊಡ್ತೀನಿ, ಗೊತ್ತಾಯ್ತಾ? ಇವರೇ ಬಸವನ್ನ ಅಲ್ಲಿ ಮ್ಯಾನೇಜ್ ಮಾಡೋದು, ನೋಡ್ಕೊಳ್ಳೋದು. ಏನಾದರೂ ಸಹಾಯ ಮಾಡ್ಬೋದು, ನಿಮಗೆ ಸಹಾಯ ಆಗ್ಬೋದು ಹತ್ತಿರದಲ್ಲಿದ್ದರೆ, ದೂರದಲ್ಲಿದ್ದರೆ ಕಷ್ಟ ಇದೆ. ಓಕೆನಾ? ಆಮೇಲೆ ಕಾಮೆಂಟ್ ಮಾಡೋದು ಮರಿಬೇಡಿ. ಆಮೇಲೆ ನೆಕ್ಸ್ಟು ಲೈಕ್ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಓಕೆ ಇವರೇ, ನಿಮ್ಗೆ ಒಳ್ಳೇದಾಗಲಿ. ನೆಕ್ಸ್ಟ್ ಪಾರ್ಟ್ ನೋಡಿರಿ, ಇನ್ನೂ ಬಸವನ ಬಗ್ಗೆ ಟೈಮ್ ಆಗಿಬಿಟ್ಟಿದೆ. ಓಕೆ, ನಿಮಗೆ ಒಳ್ಳೇದಾಗಲಿ, ನಿಮ್ಮನ್ನ ಯಾರು ಇಷ್ಟಪಡ್ತಾರೆ ಅವ್ರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಇವರೇ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.
ಓಂ.